ಇದು ಆಳವಾಗಿ ಮೊದಲ ತಾಯಿ ಬೇರು ಹೋಗೋದ್ರಿಂದ ಸರ್ ಗಾಳಿ ಮಳೆ ಮುರಿಯಂಗಿಲ್ಲ ಸರ್, ಬೀಳಂಗಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಇದನ್ನ ನಾವು ನಮ್ದ ನಮ್ದು ನಾವು ಬರಲ್ಲ ಸರ್, ನಾವು ತಿಂದು ನಮ್ಮ ಮೊಮ್ಮಕ್ಕಳು ತಿಂದು ಮರಿ ಮೊಮ್ಮಕ್ಕಳು ತಿಂದ್ರು ಗಿಡ ಏನಾಗಲ್ಲ ಸರ್.
ಲೈಫ್ ಜಾಸ್ತಿ ಬರ್ತದೆ.
ಲೈಫ್ ನಲವತ್ತೈದು ದಿವಸ ಆದ್ಮೇಲೆ ಹೂವು ಬಿಡುತ್ತೆ ಸರ್. ಹೂವು ಬಿಟ್ಟ ತಕ್ಷಣ ಏನ್ ಮಾಡ್ತೀವಿ ಸರ್, ಇದನ್ನ ರೋಟೋವೇಟರ್ ಹೊಡೆದು ಒಳ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ ಸರ್, ಈ ದಾಳಂಬ್ರಿ ಗಿಡಕ್ಕೆ ಮತ್ತೆ ಈ ಎಲ್ಲಾ ಗಿಡಕ್ಕೂ ಮಾವಿನ ಗಿಡಕ್ಕೆ ದಾಳಂಬ್ರಿ ಗಿಡಕ್ಕೆ ಅದ್ ದಳಗನೆ ಡಿ ಎ ಪಿ ಯೂರಿಯಾ ಕೊಟ್ಟಂಗ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎರೆಹುಳುಗಳಕ್ಕೆ ಇದು ಆಹಾರ ಹದಿನಾರು ಅಡಿ ಹದಿನಾರು ಅಡಿಗೆ ದಾಳಂಬ್ರಿ ದಾಳಂಬ್ರಿ ಹದಿನಾರು ಸರ್.
ಹ್ಮ್ ಹ್ಮ್ ಹ್ಮ್.
ಪೇರ್ಲಿಂದ ಪೇರ್ಲಿಗೆ ಏನೈತಲ್ಲ ಸರ್, ದೂರ ಐತೆ ಸರ್.
ಹೌದು.
ಆಮೇಲೆ ನಡಬರ್ಕ ಏನೈತೆ ಸರ್, ಸೀತಾಫಲ ಸರ್.
ಸೀತಾಫಲ.
ನಾಲ್ಕು ಸರ್, ಮಾವು, ದಾಳಂಬ್ರಿ, ಸೀತಾಫಲ, ಪೇರ್ಲ, ನಾಲ್ಕು ಲೇಯರ್ ಮಾಡಲ್ ಮಾಡೀವಿ ಸರ್.
ಹ್ಮ್ ಹ್ಮ್.
ಇದು ಆರು ಎಕರೆ ತೋಟ ಸರ್.
ಓಹೋ.
ಆರು ಎಕರೆ ತೋಟ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಆರು ನಮಸ್ಕಾರ ರೀ.
ನಿಮ್ಮ ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ಚಂದ್ರಶೇಖರ ಬಳ್ಳೊಳ್ಳಿ ಅಂತ, ಕನಕಗಿರಿಯಿಂದ ಸರ್, ಕೊಪ್ಪಳ ಜಿಲ್ಲಾ ಕನಕಗಿರಿ.
ಹ್ಮ್ ಹ್ಮ್.
ಇದು ಬಸರಾಳ ಸೀಮೆಯಲ್ಲಿ ಇರ್ತದೆ, ಮೂರು ನಾಲ್ಕು ಕಿಲೋಮೀಟ್ರ್ ಕನಕಗಿರಿಯಿಂದ. ಇದು ನ್ಯಾಚುರಲ್ ಫಾರ್ಮಿಂಗ್ನಾಗ ನೈಸರ್ಗಿಕ ಕೃಷಿ, ಪಾಳೇಕರ್ ಸರ್ ನೈಸರ್ಗಿಕ ಕೃಷಿಯಲ್ಲಿ ಮಾಡ್ತಾ ಇರೋದು.
ಸರ್ ಎಷ್ಟು ಎಕರೆ ಆದ್ರಿ ಇಲ್ಲಿ?
ಇದು ಆರು ಎಕರೆ ಏಳು ಎಕರೆ ಐತೆ ಸರ್. ಇದು ಏಳು ಎಕರೆ.
ಏಳು ಎಕರೆ. ಏಳು ಎಕರೆದಾಗ ಏನೇನ್ ಬೆಳೆ ಆದ್ರಿ?
ಈಗ ಇದು four layer model ಮಾಡಿರಿ ಇದ್ರಾಗ.
ಹ್ಮ್ ಹ್ಮ್.
ಮೂವತ್ತೆರಡು ಬೈ ಮೂವತ್ತೆರಡಕ್ಕೆ ಮಾವು ಜವಾರಿ ಮಾವಿನ ಗಿಡದ ಐವತ್ತು ಅರವತ್ತು ವರ್ಷದ ಗಿಡದ ಜಾವ ಜವಾರಿ ಮಾವಿನ ಬೀಜದ ಗೊಟ್ಟಗಳನ್ನು ಊರಿವಿದ್ರ ಮೂರು ಮೂರು ಎರಡರಿಂದ ಮೂರುವರೆಗೆ ಅದ್ರ ಎರಡು ನಾಟ್ಯಾವ ಮೂರು ನಾಟ್ಯಾವ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಈಗ ಅದ್ರೊಳಗೆ ಅವ್ನ ಏನು ಮಾಡ್ತೀವಿ ನಾವು, ಅವಕ್ಕೆ ನಮ್ಗೆ ಯಾವ ಹಣ್ಣು ಬೇಕು ಅವನ್ನ ಕಸಿ ಕಟ್ಕೊಳಕ್ಕೆ ರೆಡಿ ಮಾಡೀವಿ. ಈಗ ಈ ಒಂದು ಎರಡು ಮೂರು ತಿಂಗಳು, ಒಂದು ತಿಂಗಳು ಎರಡು ತಿಂಗ್ಳದಾಗ ಕಸಿ ಕಟ್ತೀವಿ ಅವು.
ಓಹೋ ಹೋ. ಹ್ಮ್ ಹ್ಮ್.
ದಾಳಂಬ್ರಿ
ಆಮ್ಯಾಗ ಡ ಒಂದು ಸಾಲು ದಾಳಂಬ್ರಿ ಹಾಕಿವಿ ಸರ್, ಹದಿನಾರು ಬೈ ಹದಿನಾರು.
ಹ್ಮ್. ಹ್ಮ್.
ಒಂದು ಸಾಲು ಸೀತಾಫಲ, ಒಂದು ಸಾಲು ಲಕ್ನೋ ಫಾರ್ಟಿ ನೈನ್.
ಹ್ಮ್.
ಈ ಥರ ನಾಲ್ಕು ಬೆಳೆಗಳನ್ನು ಹಾಕ್ಕೊಂಡ್ವಿ ಸರ್. ನಡಬರ್ಕ್
ಆ, ಈಗ ಯಾವ ತರ ಪ್ಲಾನ್ ಮಾಡ್ರಿ ಸರ್? ಮಾ ಮೂವತ್ತು ಬೈ ಮೂವತ್ತಕ್ ಮಾವಾದ್ರಿ.
ಮೂವತ್ತೆರಡು ಬೈ ಮೂವತ್ತೆರಡು ರೀ
ಮೂವತ್ತೆರಡು
ಮೂವತ್ತೆರಡು ಬೈ ಮೂವತ್ತೆರಡಕ್ ಮಾವಾದ್ರಿ. ಅದ್ರ ಮಧ್ಯೆ ರೀ
ಮಾವು ಐತ್ರಿ. ಮಧ್ಯ
ದಾಳಂಬ್ರಿ ಐತ್ರಿ,
ಮಧ್ಯ ಆ ಸಾಲಿನಾಗ ಡ ಮಾವಿನ ಸಾಲಿನಾಗ ಸೀತಾಫಲ ಇದೆ ಸರ್.
ಸೀತಾಫಲ ಐತಿ,
ಸೀತಾಫಲ. ಹ್ಮ್ ಹ್ಮ್.
ಸೀತಾಫಲ ಇದೆ ಅದ್ರಾಗ. ಎಂಟು ಫೂಟ್ ಬೈ ಎಂಟು ಫೂಟ್ಗೊಂದು ಎಂಟು ಫೂಟ್ಗೊಂದು ಹಚ್ಕೊಂತ ಹೋಗಿವಿ ಸೀತಾಫಲ.
ಹ್ಮ್.
ಆಮೇಲೆ ಒಂದು ಸಾಲು ಲಕ್ನೋ ಫಾರ್ಟಿ ನೈನ್ ಸರ್, ಅದು ಪೂರಾ ಎಂಟು ಫೂಟ್ ಸಾಲಿಗೆ ಆಗ್ತದೆ.
ಹ್ಮ್.
ಆಮೇಲೆ ಸೀತಾಫಲ variety N M K gold ಹಾಕಿವಿ ಸರ್.
ಹ್ಮ್.
ಆಮೇಲೆ ಲಕ್ನೋ ಫಾರ್ಟಿ ನೈನ್ ಇದು ಪ್ಯಾರ್ಲ ಲಕ್ನೋ ಫಾರ್ಟಿ ನೈನ್,
ಪೇರ್ಲ ಲಕ್ನೋ ಫಾರ್ಟಿ ನೈನ್,
ಹ್ಮ್.
ಇದು ಎನ್ ಎಮ್ ಕೆ ಗೋಲ್ಡ್ ಅದ ರೀ.
ದಾಳಂಬ್ರಿ ಕೆಸರು.
ಮಾವು ಜವಾರಿ ಗೊಟ್ಟದ ಬೀಜ ಊರಿವಿ.
ಹ್ಮ್.
ಈ ಕಸಿ ನಾವು ಈಗ ಕಟ್ತೀವಿ ರೀ. ಕಸಿ ಕಟ್ಸಕ್ಕೆ ಇವನ್ನು ಮಾಡ್ಕೊಂಡು ಈಗೇನು ನಾವು ತಾವರ್ಗೆರೆಯಲ್ಲಿ ದಾಳಂಬ್ರಿ ಏನು ಸಸಿ ಮಾಡಿದ್ದ ನೋಡಿವಲ್ಲ ಸರ,
ಹ್ಮ್.
ಅವೇ ಸಸಿನ ಇಲ್ಲ ಹಚ್ಕೊಂಡಿವಿ ಸರ್.
ಅದೇ ಹೊಲದಾಗ ಸಸಿ ತಂದ ಇಲ್ಲಿ ಎರಡು ವರ್ಷದ ಹಿಂದ್ಗಡೆ ಹಚ್ಕೊಂಡ್ವಿ ಸರ್. ಎರಡು ವರ್ಷ ಆತ್ರಿ ಈಗ.
ಹ್ಮ್ ಹ್ಮ್.
ಅದಕ್ಕೆ ಈ ವರ್ಷ ಕಟಿಂಗ್ ಹಣ್ಣಿಗೆ ಕಟಿಂಗ್ ಮಾಡಿಬಿಟ್ವಿ. ಆದ್ರೆ ಮಳೆ ಕಂಟಿನ್ಯೂ ಮಳೆ ಆಗಿರೋದ್ರಿಂದ ಬರೀ ಚಿಗುರು ಬಿಡ್ತೇವೆ.
ಚಿಗುರು ಬಂದು
ಹ್ಮ್.
ಅದಕ್ಕೆ ಇನ್ನೊಂದು ತಿಂಗಳು ಬಿಟ್ಟು ಮತ್ತೆ ಇನ್ನೊಮ್ಮೆ ಕಟಿಂಗ್ ಮಾಡ್ಸ್ಕೊಂಡು ಹಣ್ಣಿಗೆ ಬಿಡ್ಬೇಕಂತ ತಯಾರು ಮಾಡಿ.
ಹಣ್ಣಿಗೆ ಬಿಡ್ಬೇಕಂತ ಮಾಡೀವಿ ಸರ್.
ಹ್ಮ್ ಹ್ಮ್.
ನಿಮ್ಗೆ ಅವಾಗಲೇ ಅಲ್ಲಿ ನಮ್ದು ತಾವರ್ಗೆರೆ ತೋಟದಲ್ಲಿ ತಿಳಿಸ್ದಂಗೆ ಸರ್, ಗಂಜಿ ಅಮೃತ ಮಾಡ್ತೀವಿ ಅಂತ ಹೇಳಿದ್ವಿ ಸರ್.
ಹ್ಮ್.
ಇದು ಜವಾರಿ ಆಕಳದ್ದು ಸಗಣಿ ಗೊಬ್ಬರ ಸರ್, ನಮ್ದೇ ತೋಟ ಸರ್, ಹೊರಗಡೆ ಕೊಂಡಲ್ಲ ಸರ್.
ಓಹೋ. ಹ್ಮ್. ಹ್ಮ್.
ನಮ್ದೇ ತೋಟದ ಜವಾರಿ ಆಕಳ ಸಗಣಿ ಗೊಬ್ಬರ ತಂದು ಈ ಥರ ಸ್ಟಾಕ್ ಮಾಡ್ಕೊಂತೀವಿ ಸರ್.
ಹ್ಮ್.
ಇದಕ್ಕೆ ಏನು ಮಾಡ್ತೀವಿ ಸರ್, ಜೀವಾಮೃತ ಇಲ್ಲಿ ಮಾಡಿವಲ್ಲ ಸರ್, ಈ ಜೀವಾಮೃತ ಇಲ್ಲಿ ನೋಡಿ ಸರ್, ನೀವು ಹೆಪ್ಪ ಹೆಪ್ಪ ಕಾಣುತ್ತಾರೆ, ಈ ಥರ ಹೆಪ್ಪ ಬರ್ಬೇಕು ಸರ್.
ಹಾಂ ರೀ. ಹೌದು. ಹ್ಮ್ ಹ್ಮ್.
ಇದಕ್ಕೇನ್ ಮಾಡಿವಲ್ಲ ಸರ್, ನಾವ್ ಇಷ್ಟು ದಿವಸ natural farming ಮಾಡ್ಕೊಂತ ಬಂದು ಆ, ನಮ್ದು ಭೂಮಿ ಫಲವತ್ತಾಗ್ಯಾವಲ್ಲ ಸರ್.
ಹ್ಮ್ ಹ್ಮ್.
ಈಗ ಇದಕ್ಕೇನ್ ಮಾಡಿವಿ ಸರ್, ಎರಡ್ನೂರ್ ಕೆಜಿ ಎರಡ್ನೂರ್ ಲೀಟರ್ ಬ್ಯಾರ್ಲಿಗೆ ಹತ್ತು ಕೆಜಿ ಜವಾರಿ ಆಕಳ ಸಗಣಿ ರೀ, ಐದ್ ಲೀಟರ್ ಗೋಮೂತ್ರ, ಒಂದ್ ಕೆಜಿ ಜವ ದ್ವಿದಳ ಧಾನ್ಯ ಹಿಟ್ಟು ರೀ, ಕಡ್ಲಿ ಹಿಟ್ಟು ಹಾಕಿವಿ, ಒಂದ್ ಕೆಜಿ ಬೆಲ್ಲ, ಆ ಹತ್ತು ಹತ್ತು ಲೀಟರ್ ಬದಲು ಐದು ಲೀಟರ್ ಗೋಮೂತ್ರ ಹಾಕಿವಿ ಸರ್.
ಹ್ಮ್. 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 ಹ್ಮ್ ಹ್ಮ್ ಯಾಕ್ರಿ ಸರ್?
ಗೋಮೂತ್ರ ಹಾಕಿ ಆ, ನಮ್ಮ ಪಾಳೇಕರ್ ಸರ್ ಅಂದ್ರೆ ಸರ್, ನಿಮ್ದು ಭೂಮಿ ಫಲವತ್ತಾಗ್ಬಿಟ್ಟತ್ತಲ್ಲ ಅವಾಗ್ಲೇ, ಫಲವತ್ತಾಗಿದ್ದಕ್ಕೆ ನಿಮ್ದು ಅವಾಗಲೇ ತೋಟ ಫಲವತ್ತಾಗ್ಬಿಟ್ಟೈತಿ, ನೀವೇನ್ ಮಾಡ್ರಿ ಇದನ್ನ ಕಾನ್ಸಂಟ್ರೇಷನ್ ಕಡಿಮೆ ಮಾಡ್ರಿ, ಆಮೇಲೆ ಇದನ್ನ ಹೆಚ್ಚು ದಿವಸ ಬಳಸ್ಕೊಳ್ರಿ ಅಂತಂದ್ರು ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದ್ರ ಪ್ರಕಾರ ಇದನ್ನ ನಾವು ಹತ್ತು ದಿವಸ ತನಕ ಬಳಸ್ಕೋಬೋದು ಸರ್ ಮೊದ್ಲಿಗೆ, ಈಗ ಹದಿನಾಲ್ಕು ದಿವಸ ತನಕ ಬಳಸ್ಕೋಬೋದು ಅಂತ ಹೇಳ್ಯಾರ ಸರ್ ಪಾಳೇಕರ್ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ತರ ಹೆಪ್ಪರ್ತ್ ಸರ್ ಇದು.
ಹ್ಮ್ ಹ್ಮ್.
ಈಗ ಇದು ರೆಡಿ ಮಾಡಿ ಎರಡು ದಿವಸ ಆತ್ ಸರ್. ಈಗ ಮೂರ ಮೂರು ದಿವಸಕ್ಕೆ ರೆಡಿ ಆಗುತ್ತೆ ಸರ್ ಇದು.
ಹ್ಮ್ ಹ್ಮ್.
ಈಗ ನಾವೇನ್ ಮಾಡ್ತೀವಿ ಸರ್, ಇದನ್ನ ಒಂದ್ ವಾರ ಆದ ತಕ್ಷಣ ಏನ್ ಮಾಡ್ತೀವಿ ಸರ್, ಎಂಟು ದಿವಸ ಆದ್ಮೇಲೆ ಇದನ್ನ ಜೀವಾಮೃತನ ಆ ಗೊಬ್ಬರಕ್ಕೆ ನೆಲ ಸಮ ತಳಗಿಂದ ಮೇಲ್ ತ- ನೆಲದಿಂದ ಒಂದ್ ಎಂಟು ಇಂಚ್ ಮೇಲ್ ಬರಂಗ್ ಸುತ್ತ ಚೌಕಟ್ ಮಾಡ್ಕೊಂತೀವಿ ಸರ್ ಗೊಬ್ಬರನ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದ್ರ ಮೇಲೆ ಈ ಜೀವಾಮೃತ ಏನೈತಲ್ಲ ಸರ್, ಅದಕ್ಕೆ ಚಿಮ್ ಅದಕ್ಕೆ ಹಾಕಿ ಆ, ಈ ಎಂಟು ಇಂಚ್ ಗೊಬ್ಬರ ಚೆಕ್ ಚೌಕ್ ಮಾಡ್ಕೊಂಡ್ ಸರ್, ಈ ಜೀವಾಮೃತ ಮಾಡಿರೋ ಜೀವಾಮೃತನ ಅದ್ ಹಾಕಿ ಮೇಲೆ ತಳ ಕೈಯಾಡಿಸಿ ಅದ್ರ ಮೇಲೆ ಗೋಣಿ ಚೀಲ ಮುಚ್ತೀವಿ ಸರ್.
ಹ್ಮ್. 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 ಹೋ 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 ಹೋ.
ಗೋಣಿ ಚೀಲ ಮುಚ್ಚಿ ಮಳೆ ನೀರ್ ಬ- ಮಳೆ ಏನಾರ ಮಳೆಗಾಲ ವಾತಾವರಣ ಇತ್ತಂದ್ರೆ ಸರ್, ಅದ್ರ ಮೇಲೆ ಆ, ತೆಂಗಿನ ಗರಿ ಹಾಕಿ ಮಳೆ ನೀರು ಅದಕ್ಕೆ ಬೀಳಾರ್ದಂಗೆ ನೋಡ್ಕೊಂತೀವಿ ಸರ್.
ಹ್ಮ್.
ಎರಡು ನಲವತ್ತೆಂಟು ತಾಸು ಆದ ತಕ್ಷಣ ಘನ ಜೀವಾಮೃತ ರೆಡಿ ಆಗುತ್ತೆ ಸರ್.
ನಲವತ್ತೆಂಟು ತಾಸ್ನಾಗ ರೆಡಿ ಆಗ್ತದೆ.
ನಲವತ್ತೆಂಟು ತಾಸನ ಆಗ್ಬಿಡುತ್ತೆ ಸರ್ ಘನ ಜೀವಾಮೃತ.
ಹ್ಮ್ ಹ್ಮ್. ಅಂದ್ರ ಆ ಸಗಣಿ ಎಷ್ಟ್ ದಿನದ ಇರ್ಬೇಕ್ರಿ?
ಫಾಸ್ಟ್ ಸರ್ ಇದು. ಇದನ್ನ ಜ- ಈ ಸಗಣಿ ಏನಿದೆ ಸರ್, ಎಷ್ಟು ಫ್ರೆಶ್ ಇರುತ್ತೆ ಅಷ್ಟು ಚಲೋ ಅಂತಾರೆ ಸರ್ ಪಾಳೇಕರ್ ಸರ್.
ಹೋ ಹೋ ಹೋ, ಫ್ರೆಶ್ ಇರ್ಬೇಕ್ರಿ.
ಫ್ರೆಶ್ ಇರ್ಬೇಕಂತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ದು ಈಗ ನಮ್ದು ತೋಟದ ಏನೈತಲ್ಲ ಸರ್, ನಾವು ಘನಜೀವಾಮೃತ ಮಾಡ್ಬೇಕಂತ ಅನ್ನೋ ಸಂಬಂಧ ಈ ಥರ ಸಪ್ರೇಟ್ ಮಾಡ್ತೀವಿ ಸರ್.
ಹ್ಮ್. ಹ್ಮ್.
ಕಸ ಕಡ್ಡಿ ಎಲ್ಲ ತೆಗೆದು ಸಪ್ರೇಟ್ ಸಗಣಿ ಅಷ್ಟು ಅಲ್ಲಿ ಹಾಕಿದ್ವು ಸರ್, ಆ ಥರ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೇನಂತ ಘನಜೀವಾಮೃತ ನಲವತ್ತೆಂಟು ತಾಸು ರೆಡಿ ಆಗುತ್ತೆ ಸರ್. ನಮಗೆ ಗಿಡಕ್ಕೆ ಎಷ್ಟೆಷ್ಟು ಕೊಟ್ಕೋಬೇಕು ಪ್ರ- ಪ್ರಮಾಣ ಹೇಳ್ಯಾರ ಸರ್. ಒಂದನೇ ವರ್ಷದ ಗಿಡಕ್ಕೆ ದಾಳಂಬ್ರಿಗೆ ಎಷ್ಟು ಕೊಟ್ಕೋಬೇಕು, ಎರಡನೇ ವರ್ಷದಕ್ಕೆ ಎಷ್ಟು ಕೊಟ್ಕೋಬೇಕು ಅಂತಂದು ವ- ವ- ನಾವು ಉಂಡಿನೂ ಮಾಡ್ಬೋದು ಸರ್.
ಹ್ಮ್.
ಈ ಗಂಜಿ ಇದನ್ನು ಜೀವಾಮೃತ ಕಲಸಿ ಉಂಡಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ರೌಂಡ್ ಉಂಡಿ ಮಾಡಿ ಒಂದೊಂದು ಗಿಡಕ್ಕೆ ಎರಡೆರಡು, ಆ ಕಡೊಂದು ಉಂಡಿ ಈ ಕಡೊಂದು ಉಂಡಿ ಇಡ್ಬೇಕು ಸರ್. ಇದು ಯಾ ಘನಜೀವಾಮೃತ ಎಷ್ಟು ಸ್ಟ್ರಾಂಗ್ ಅಂದ್ರೆ ಸರ್, ಈ ಜೀವಾಮೃತಕ್ಕಿಂತ ಡಬಲ್ ಕೆಲಸ ಮಾಡುತ್ತೆ ಸರ್, ಫಾಸ್ಟ್ ರಿಸಲ್ಟ್ ಫಾಸ್ಟ್ ಕೊಡುತ್ತೆ ಸರ್.
ಹ್ಮ್.
ಆಮೇಲೆ ಈ ಬ್ಯಾಕ್ಟೀರಿಯಾನ ಅಷ್ಟನ್ನು ಡಬಲ್ ಮಾಡ್ದಂಗೆ ಸರ್ ಇದು ಜೀವಾಮೃತ ಹಾಕೋದ್ರಿಂದ ಸರ್.
ಹ್ಮ್.
ಸಗಣಿ ಒಳಗಿರೋ ಬ್ಯಾಕ್ಟೀರಿಯಾಸ್ ಡೆವಲಪ್ ಡೆವಲಪ್ ಮಾಡಿ ಇದನ್ನ ಮಲ್ಟಿಪ್ಲೈ ಮಾಡ್ದಂಗೆ ಸರ್ ಇದು.
ಹೌದು.
ಅದು ನಮ್ಗೆ ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ.
ಹ್ಮ್.
ಆಮೇಲೆ ಇದನ್ನ ಗಿಡದ ನಳ್ಳಿಗೆ ಹಾಕ್ಬೇಕು ಸರ್. ಅದಕ್ಕೆ ನಾವು ಇಲ್ಲಿ ಹುಂಚಿ ಗಿಡದ ನಳ್ಳಿಗೆ, ಹುಂಚಿ ಗಿಡ ಐತೆ ಸರ್, ಅದ್ರ ನಳ್ಳಿಗೆ ಅಂತಾನೆ ತೊಗೊಂಡಿವಿ ಸರ್.
ಹ್ಮ್ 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 ಹ್ಮ್.
ಈ ನಳ್ಳಿಗೆ ತೊಗೊಂಡು ಇದನ್ನ ಗಂಜಾಮೃತ ರೆಡಿ ಮಾಡ್ತೀವಿ ಸರ್.
ಹ್ಮ್.
ರೆಡಿ ಮಾಡಿ ಒಂದು ಇನ್ನೊಂದು ಐದು ದಿವಸ ಆದ್ಮೇಲೆ ಜೀವಾಮೃತ ರೆಡಿ ಆಗುತ್ತೆ ಸರ್.
ಹ್ಮ್.
ಇದು ರೆಡಿ ಆದ ತಕ್ಷಣ ಇದನ್ನ ಗಂಜಾಮೃತ ಮಾಡಿ ಗಿಡಗಳಿಗೆ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಮಳೆಗಾಲ ಅವ್ರೇನಂತ ಪಾಳಕರ್ಸ ಅಂತಾರೆ ಸರ್, ಮಳೆಗಾಲ ಯಾವಾಗ ಇರುತ್ತೆ ನೀವು ಅವಾಗ ಗೊಬ್ಬರ ಕೊಟ್ಕೊಂಡ್ಬಿಟ್ರೆ ಇನ್ನೂ ಫಾಸ್ಟ್ ರಿಸಲ್ಟ್ ಕೆಲಸ ಮಾಡುತ್ತಂತಾರೆ ಸರ್.
ಹ್ಮ್.
ಈಗ ತಂಪು ಭೂಮಿ ಜೀವಾಣುಗಳಿಗೆ ತಂಪು ಬೇಕು ಸರ್ ಕೆಲಸ ಮಲ್ಟಿಪ್ಲೈ ಆಗಕ್ಕೆ.
ಹೌದು.
ಆ ಮಳಿ ಬಂದ ಏನ ಸರ್, ನೆಲ ತ- ವಾತಾವರಣ ಕೂಲ್ ಆಗಿರುತ್ತೆ ಸರ್.
ಹ್ಮ್.
ಅವಾಗ ನೀವು ಗೊಬ್ಬರ ಕೊಟ್ಕೊಂಡ ತಕ್ಷಣ ಬ- ಎರೆಹುಳುಗಳು ಮೇಲೆ ಬಂದಿರ್ತದೆ ಸರ್ ಮರ ಮಳೆಗಾಲದಾಗ.
ಹೌದು.
ಆ ಗೊಬ್ಬರಕ್ಕೆ ಸ್ಮೆಲ್ಲಿಗೆ ಜೀವಾಮೃತ ಅದ್ರ ಮೇಲೆ ಹಾಕ್ಯಂತ ಹೋದಂಗೆಲ್ಲ ಅವು ಅಲ್ಲೇ ತಿಂದು ಅಲ್ಲೇ ಇಕ್ಕಿ ಹಾಕಿ ವಾಪಸ್ ಅಲ್ಲೇ ಹೊರ ತಳಗಡೆ ಹೋಗ್ತಾವ ವಾಪಸ್ ಅಂತ.
ಹ್ಮ್ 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 ಹ್ಮ್.
ಹಂಗಾಗಿ ನಾವು ಇದನ್ನ ಮಳೆಗಾಲದಾಗೆ ಹಾಕಕ್ಕೆ ರೆಡಿ ಮಾಡಿವಿ ಸರ್.
ಓ.
ಹಾಂ ಸರ್.
ಅಂದ್ರೆ ಇದನ್ನೇ ಅಂತಾರೆ ಸರ್ ಪಾಳೇಕರ್ ಸರ್, ಒಂದು ಎಕರೆಕ ನಾಲ್ಕು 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 ಮೂರು ಎರಡರಿಂದ ನಾಲ್ಕು ಕ್ವಿಂಟಲ್ ಹಾಕಂತಾರೆ, ಒಂದು ಎಕರೆ ಕಷ್ಟ ಸಾಕಂತಾರೆ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ನೀವು ಇದನ್ನ ಬ್ಯಾರಲ್ಗೆ ಟ್ಯಾಕ್ಟ್ರಿ ಇಡ್ಲಿ ತಂದು ಹಾಕ್ಬೇಡ್ರಿ ಹೂವಿ ಅಂತಂತಾರೆ. ಈಗ ನಮಗಿದು ಒಂದು ಒಂದು ನಾಲ್ಕು ಎರಡೆರಡು ಬುಗ್ಸಿ ಹಾಕಿದ್ರೆ ಸಾಕು ಸರ್. ಒಂದು ಗಿಡಕ್ಕೆ ಆ ಕಡೆ ಒಂದು ಎರಡು ಬುಗ್ಸಿ, ಈ ಕಡೆ ಒಂದು ಎರಡು ಬುಗ್ಸಿ ಹಾಕಿದ್ರೆ ಸಾಕು, ಫಸ್ಟ್ ಕ್ಲಾಸ್ ಬರ್ತೈತಿ.
ಹ್ಞೂ.
ಆ ಒಳ್ಳೆ ಜ ಘನಜೀವಾಮೃತ ಹಾಕೋದ್ರಿಂದ ಒಳ್ಳೆ ಫುಡ್ ಹಾಕಿದಂಗೆ
ಅಂದ್ರೆ ಈ
ಹ್ಞೂ.
ಫಾಸ್ಟ್ ಸೈಜ್ ಗೀಜು ಚೆನ್ನಾಗಿ ಬರ್ತಾವೆ.
ಈ ಕೆಮಿಕಲ್ farming ಮಾಡೋ ಸರ್ ತಿಪ್ಪೆ ಗೊಬ್ಬರ ಏರಿಸ್ತಾರೆ ಸರ್ ತೋಟಕ್ಕೆ.
ಹಾಂ ರೀ.
ಒಂದ್ ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಎಂಟತ್ತು ಗಾಡಿ ತನ್ನ ಏರಿಸಿರ್ತಾರೆ ಸರ್ ಟ್ರ್ಯಾಕ್ಟರ್.
ಹೌದು ರೀ. ಹ್ಞೂ.
ಆ ಆ ಇದು ಒಂದು ಒಂದು ಟ್ರ್ಯಾಕ್ಟರ್ ಗಂಜಾಮೃತ, ಎಂಟತ್ತು ಟ್ರ್ಯಾಕ್ಟರ್ ತಿಪ್ಪೆ ಗೊಬ್ಬರಕ್ಕೆ ಸಮಾನ ನೋಡಿ, ಅಷ್ಟು ಕೆಲಸ ಮಾಡುತ್ತೆ ಸರ್ ಜವಾರಿ ಆಕಳ ಸಗಣಿ ಗೊಬ್ಬರ.
ಸಮ. ಓಹೋ ಹೋ.
ಆಮ್ಯಾಗ ಬರೀ ಸಗಣಿ ಗೊಬ್ಬರ ಡೈರೆಕ್ಟ್ ಹಾಕೋದ್ರಿಂದ ಗೊಣ್ಣೆ ಹುಳು ಹುಳ ಆಗಿಬಿಡ್ತಾವ್ರಿ.
ಜಾಸ್ತಿ ಆಗ್ತದೆ, ಹೌದು ರೀ.
ಆಗ ಹುಳ ಆದ್ವು ಅಂದ್ರೆ ಗಿಡ ಎಲ್ಲ ಕಡ್ ಕಡ್ ತಿಂದ್ಬಿಡ್ತಾವೆ, ಅದೆಲ್ಲ ಯಾವ ಬೆಳೆಗೆ ಬರಲ್ಲ.
ಹ್ಞೂ.
ಇದಾದ್ರೆ ಯಾವುದು ಘನಜೀವಾಮೃತ ಮಾಡಿ ಹಾಕಿದ್ರೆ ಏನು
ಅದ ಗೋಮೂತ್ರ ಹಾಕಿರ್ತೀವಲ್ಲ ಸರ್, ಗೋಮೂತ್ರ ಆಮೇಲೆ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಸರ್,
ಹ್ಞೂ.
ಹಿಟ್ಟು ಬೆಲ್ಲ
ಹಿಟ್ಟು ಬೆಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಸರ್, ಎಂಡಿ ಹುಳ ಬರಕ್ಕೆ ಆಸ್ಪದ ಕೊಡಲ್ಲ ಸರ್.
ಹೌದು.
ಹ್ಮ್
ಹ್ಞೂ ಅದೇ ಇದು ಘನಜೀವಾಮೃತನ ಜಾಸ್ತಿ ಪ್ರಿಪೇರ್ ಮಾಡ್ತೀವಿ ಸರ್ ನಾವು.
ಹಾಂ.
ಇದು ನಮ್ದು ಏಳು ಎಕರೆ ತೋಟದಲ್ಲಿ ಸರ್.
ಹಾಂ ರೀ.
ಇದು ನಮ್ಮ ಕೃಷಿ ಹೊಂಡ ಸರ್.
ಹಾಂ ಹಾಂ.
ಈ ಕೃಷಿ ಹೊಂಡ ಮಳೆ ನೀರು ಗುಡ್ಡದ ಲಕ್ಷದಿಂದ ಮಳೆ ನೀರು ಬರುತ್ತೆ ಸರ್.
ಓಹೋ ಹೋ.
ಈ ಮಳೆ ನೀರು ಬಂದಿದ್ದು ಒಂದ್ಸಲ ತುಂಬುತ್ತೆ ಸರ್, ಸ್ಟೋರ್ ಆಗ್ತದೆ ಸರ್.
ಇಲ್ಲಿ ಸ್ಟೋರ್ ಆಗ್ತದೆ ರೀ. ಹಾಂ ಹಾಂ ಹಾಂ.
ಈ ಸ್ಟೋರ್ ಇದೇನು ಸರ್, ಎಲ್ಲರೂ ಈ ನಮ್ದು ಇನ್ನೊಂದೇನು ಸರ್, ಈ ಕೃಷಿ ಹೊಂಡಕ್ಕೆ ಬರ್ಕ ಯೂಸ್ ಮಾಡಕ ಆಗಿಲ್ಲ ಸರ್.
ಹಾಂ ಹಾಂ ಹಾಂ.
ಆ ಬರ್ಕ ಯೂಸ್ ಮಾಡ್ಕೊಳಕ್ ಆಗ್ಲಾರ್ದಕ್ಕೆ ಸರ್, ಯಾಕಂದ್ರೆ ಇಲ್ಲಿ ಹಾರ್ಡ್ ರಾಕ್ ಬಂದಿದೆ ಸರ್, ಕೆಳಗಡೆ ರಾಕ್ ಬಂದಿರೋದ್ರಿಂದ ಬ್ಲಾಸ್ಟ್ ಮಾಡ್ಸಕ್ ನೋಡಿದ್ವಿ ಸರ್, ಆಗಿಲ್ಲ ರೀ.
ಹಾಂ ರೀ. ಹೌದು ರೀ. ಹ್ಞೂ ಹ್ಞೂ.
ಇದಕ್ಕೆ ತಾಡ್ಪಲ್ ಹಾಕ್ಲಾರ್ದ ಹಂಗೆ ಬಿಟ್ಟಿವಿ ಸರ್. ಇದನ್ನ ರೆ ಹಾಂ ಸರ್, ಇದನ್ನ ರೀಡ್ ಇದನ್ನ ರೆಡಿ ಮಾಡ್ಸೋ ಮುಂದೆ ಸುತ್ತ ತೋಟದನ್ನೋರ ಜೊತೆ ಜಗಳ ಸರ್ ನಮ್ಗೆ.
ಇಂಗುತ್ತಾವ ನೀರು. ಹ್ಞೂ.
ಇದು ಒಡೆದು ಹೋದ್ರ ನಮ್ ನೀರ್ ಬಂದ್ಬಿಟ್ರೆ ಹೆಂಗ, ನಮ್ದೆಲ್ಲ ಬೆಳೆ ಲಾಸ್ ಆಗ್ತಾವ ಅಂತಂದ್ರು ಸರ್.
ಹ್ಞೂ.
ನಾವು ನಮ್ಮ ಹೊಲ್ದಾಗ ಮಾಡ್ಕೊಳಕತ್ತೀವಿ, ನಿಮ್ದು ಹೊಲ ಲಾಸ್ ಆಗೋಲ್ದಲ್ಲ, ನಮ್ದು ಹೊಲ ಅರ್ಧ ಎಕರೆ ಹೊಂಟೈತೆ, ನಮ್ದು ಹೊಲ ಹೊಂಟೈತೆ, ನಾವು ಮಾಡ್ಸ್ಕೊಂತೀವಿ ಅಂತ ನಾವು ಸರ್.
ಹ್ಞೂ.
ಆದ್ರೂ ಗ್ಯಾರಂಟಿ ಕೊಟ್ಟು ಅದು ಹೈಟ್ ಮಾಡ್ಕೊಂಡು ಎಲ್ಲೂ ಒಡೆದು ಹೋಗ್ಲಾರ್ದಂಗೆ ರೆಡಿ ಮಾಡಿದ್ರು ಸರ್.
ಹ್ಞೂ.
ಮಾಡಿಸಿದ್ಮೇಲೆ ಒಂದು ಗುಡ್ಡದಾಗ ಒಂದು ಒಂದ್ಸಲ ಮಳೆ ಬಂದು ಗುಡ್ಡದ ಬಂದೆಲ್ಲ ನೀರು ಕೃಷಿ ಹೊಂಡ ಫುಲ್ ತುಂಬಿತ್ತು ಸರ್. ಅಲ್ಲಿ ಮಾರ್ಕ್ ಕಾಣಿಸುತ್ತಲ್ಲ ಸರ್, ಅಲ್ಲಿ ತನನು ತುಂಬಿತ್ತು ಸರ್.
ಹಾಂ ರೀ. ಹೌದು. ಹ್ಞೂ.
ತುಂಬಿದ ಮೇಲೆ ಸುತ್ತ ಅಷ್ಟ್ರದ್ದು ಹೊಲ ಬೋರ್ ರಿಚಾರ್ಜ್ ಆದವು ಸರ್.
ಹ್ಞೂ.
ಅವಾಗ ಏನಂತಾರೆ ಸರ್, ನಾ ದಾರ್ಯಾಗ ಹೋಗ್ ಬಂದ ನೀವು ಅಪ್ಪರ್ ಮಾಡ್ಸಿದ್ ನಮ್ಗೆ ಒಳ್ಳೇದಾಗೈತಪ್ಪ, ಎಲ್ಲ ನಮ್ಮ ಬೋರ್ ರಿಚಾರ್ಜ್ ಆಗ್ಯಾವ ಅಂತಾರೆ ಸರ್.
<laughs>
ಎಲ್ಲ ನಮ್ಮ ಮತ್ತೆ ಈಗೆಲ್ಲ ಬ್ಯಾಡ ಕೆಡಿಸ್ಬಿಡ್ತೀವಿ ತಗ, ಇದನ್ನ ಬಿಡ್ಸ್ಬಿಡ್ತೀವಿ, ನಮ್ಗೆ ಮಳೆ ಆಗವಲ್ದು ಅಂತಂದ್ರೆ ಏ ಮಾಡ್ಬೇಡ್ರಿ ನಮಗೆ ನೀರಿಲ್ಲ ಅಂತಾರೆ.
<laughs>
ಅಂದ್ರೆ ಇದನ್ನ ಏನ್ ಸರ್, ಈ ಇದು ಮಾಡೋದ್ರಿಂದ ಸರ್ ನಮ್ದು ಬೋರ್ವೆಲ್ ಐತಲ್ಲ ಸರ್, ಒಂದ್ಸಲ ಕೃಷಿ ಹೊಂಡ ತುಂಬಿತ್ತಂದ್ರೆ ಸರ್ ಒಂದ್ ವರ್ಷ ನಡೀತದೆ ಸರ್.
ಎಲ್ಲರಿಗೂ ಅನುಕೂಲ ಆಗ್ಯದ. ಹ್ಞೂ ಹ್ಞೂ ಹ್ಞೂ.
ಬೋರ್ವೆಲ್ ರಿಚಾರ್ಜ್ ಆಗ್ಬಿಡ್ತಾವ ಸರ್, ಅಂಡರ್ ಗ್ರೌಂಡ್ ರಿಚಾರ್ಜ್ ಆಗ್ಬಿಡ್ತಾವ ಸರ್ ತಾವೇ.
ಹ್ಞೂ. ಹ್ಞೂ ಹ್ಞೂ.
ಅದು ಕುಡಿಯೋದು ತುಂಬೋದು ಕುಡಿಯೋದು ತುಂಬೋದು ಮೂರ್ನಾಲ್ಕು ಸಲ ಮಾಡಿದ್ರೆ ಸರ್, ಮೂರಿಂದ ನಾಲ್ಕು ವರ್ಷ ನಮಗೆ ಬೋರ್ ಫುಲ್ ತುಂಬಿರ್ತಾವ ಸರ್.
ಹ್ಞೂ. ಓಹೋ ಹೋ ಹೋ.
ಅದಕ್ಕೆ ನಾವು ಇದನ್ನ ಕೆಡಿಸ್ಲಾರ್ದ ಈ ಭೂಮಿ ವೇಸ್ಟ್ ಆದ ಚಿಂತೆ ಅರ್ಧ ಎಕರೆ ಅನ್ನೋ ಸಂಬಂಧ ಕೃಷಿ ಹೊಂಡ ಮಾಡ್ಕೊಂಡಿವಿ ಸರ್. ಆದ್ರೆ ಇದು ವೇಸ್ಟ್ ಅಂತ ನಾನು ನಾವು ಒಬ್ಬರಿಗೆ ಸಾಕಷ್ಟು ಸಲ ಗುದ್ದಾಡಿದ್ವಿ ಸರ್.
ಒಳ್ಳೇದು ಒಳ್ಳೇದು. ಹ್ಞೂ.
ಬೋರ್ವೆಲ್ ನಮ್ ನೀರ್ ಹೋಗಿ ಯಾವಾಗ ರಿಚಾರ್ಜ್ ಆದವಲ್ಲ ಸರ್, ನಾನೇ ಖುಷಿ ಪಟ್ಟೀನಿ ಸರ್, ಇದು ಮಾಡಿದ್ದು ಕರೆಕ್ಟ್ ಐತಪ್ಪ ಅಂತಂದು.
ಈಗ ಅನುಕೂಲ ಆಗಿದೆ. ಹ್ಞೂ ಹ್ಞೂ ಹ್ಞೂ.
ಹಾಂ
ಸೂಪರ್ ಸರ್.
ಸರ್, ನಿಮ್ಗೆ ಹೇಳ್ದಂಗ ನಾಲ್ಕು ಲೇಯರ್ ತೋಟ ಮಾಡೀವಿ ಅಂತ ಹೇಳಿದ್ವಿ.
ಹಾಂ ಸರ್.
ಇದು ದಾಳಂಬ್ರಿ ಸರ್.
ದಾಳಂಬ್ರಿ ಸರ್.
ಹಾಂ ರೀ.
ಈ ದಾಳಂಬ್ರಿಂದ ಆ ದಾಳಂಬ್ರಿ ಹದಿನಾರು ಫೀಟ್ ಐತೆ ಸರ್ ಅಂತರ.
ಅಂತರ.
ಹಾ, ನಡ್ಬರ್ಕ ಎಂಟು ಫೀಟಿನ ಸಾಲಿಗೆ ಏನೈತಲ್ಲ ಸರ್, ಸೀತಾಫಲ
ಹಾಂ. ಓ ಹೋ ಹೋ.
ಲಕ್ನೋ ಇದು ಯಾವ್ದು Barsi N M K gold Barsi variety ಸೀತಾಫಲ ಹಚ್ಚಿವಿ ಸರ್.
ಹಾಂ ಹಾಂ ಹಾಂ.
ಈ ಸೀತಾಫಲ ಸಾಲದಾಗ ಏನ್ ಮಾಡಿವಲ್ಲ ಸರ್, ಮೂವತ್ತೆರಡು ಅಡಿಗೆ ಒಂದು ನಿಮ್ಗೆ ಹೇಳಿದ್ವಲ್ಲ ಸರ್ ಮಾವು, ಇದು ಗೊಟ್ಟ ಊರಿವಿ ಸರ್.
ಹ್ಞೂ ರೀ. ಮಾವು. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಗೊಟ್ಟ ಊರಿದ್ ಬಂದದ ಸರ್.
ಹ್ಞೂ ಹ್ಞೂ.
ಇದು ಜವಾರಿ ಗೊಟ್ಟ ಊರಿದ್ ಸರ್. ಇದು ಜವಾರಿ ಇದಕ್ಕೆ ನಮ್ದು ನಮ್ಗೆ ಯಾವ ವೆರೈಟಿ ಬೇಕು, ಈ ಕೇಸರ್ ಬೇಕಂದ್ರೆ ಕೇಸರ್ ಸರ, ಮಲ್ಲಿಕ ಬೇಕಾ ಮಲ್ಲಿಕ.
ಹ್ಞೂ, ಇದಕ್ಕ ನೀವು ಈಗ ಹ್ಞೂ ಹ್ಞೂ.
ನಮ್ದು ಕ್ಲೈಮೇಟಿಗೆ ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾ ನಮ್ಮ ತಾಲೂಕಿಗೆ ಯಾವ್ದು ಸೂಟಬಲ್ ಆಗತ್ತೆ ವೆರೈಟಿ, ನಮ್ಮ ಕಡೆ ಗ್ರಾಹಕರ ಬೇಡಿಕೆ ಯಾವ್ದೈತೆ ಅದನ್ನ ನೋಡ್ಕೊಂಡು ನಮ್ಮ ಕಸಿ ಕಟ್ಕೊಂತೀವಿ ಸರ್.
ಹ್ಞೂ. ಹ್ಞೂ, ಯಾವ್ದು ಬೇಡಿಕೆ ಅದ? ಹಾಂ ಹಾಂ ಹಾಂ.
ಇದಕ್ಕೆ ಈ ತಿಂಗ ಈ ನಮ್ದ ತ- ತೋಟದ ತ- ಕಸಿ ಕಟ್ಕೊಂಡು ಮ್ಯಾಂಗೋ ಕಸಿ ಕಟ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ಮೂವತ್ತೆರಡು ಮೂವತ್ತೆರಡು ಅಡಿಗೆ ಹೆಚ್ಚಿವಿ ಸರ್.
ಈಗ ಸಾಮಾನ್ಯವಾಗಿ ಪಾಕೆಟಲ್ಲಿ ಸಸಿ ಮಾಡಿ ಹಾಕ್ತಾರ, ನೀವು ಈ ತರ ಯಾಕೆ ಮಾಡ್ರಿ ಸರ್?
ಇದು ಏನ್ ಡಿಫ್ರೆನ್ಸ್ ಅಂದ್ರೆ ಸರ್, ಈ ಇದು ಜವಾರಿ ಕೊಟ್ಟೆ ಏನೈತೆ ಸರ್, ಊರ್ತೀವಲ್ಲ ಸರ್, ತಾಯಿ ಬೇರೆ ಆಳ ಹೋಗುತ್ತೆ ಸರ್, ಬೆಂಡ್ ಆಗಲ್ಲ ಸರ್.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಬೇರೆ ಬೆಂಡ್ ಆಗ್ಲಾರ್ದ ಏನಾಗುತ್ತೆ ಸರ್, ಈ ಇದೇನೈತಲ್ಲ ಸರ್, ಮೂರು ವರ್ಷ ನಾವು ಕಾಳಜಿ ಮಾಡ್ಬೇಕು ಸರ್.
ಹ್ಞೂ. ಹ್ಞೂ.
ಮೂರು ವರ್ಷ ಕಾಳಜಿ ಮಾಡಿದ್ಮೇಲೆ ಆಮೇಲೆ ಕಾಡು ಬ- ಜವಾರಿ ಮರ ಹೆಂಗ ಬೆಳಿತಾವಲ್ಲ ಸರ್, ಹಂಗ ಬಿಟ್ಟು ಬಿಡೋದು ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ.
ಆಮೇಲೆ ಏನಾಗುತ್ತೆ ಸರ್, ಇದು ಆಳವಾಗಿ ಮೊದಲ ತಾಯಿ ಬೇರು ಹೋಗೋದ್ರಿಂದ ಸರ್ ಗಾಳಿ ಮಳೆ ಮುರಿಯಂಗಿಲ್ಲ ಸರ್, ಬೀಳಂಗಿಲ್ಲ.
ಹ್ಞೂ ಹ್ಞೂ.
ಆಮೇಲೆ ಇದನ್ನ ನಾವು ನಮ್ದ ನಮ್ದು ನಾವು ಬರಲ್ಲ ಸರ್, ನಾವು ತಿಂದು ನಮ್ಮ ಮೊಮ್ಮಕ್ಕಳು ತಿಂದು ಮರಿ ಮೊಮ್ಮಕ್ಕಳು ತಿಂದ್ರು ಗಿಡ ಏನಾಗಲ್ಲ ಸರ್, ಲೈಫ್ ಜಾಸ್ತಿ ಬರ್ತದೆ.
ಲೈಫ್ ಜಾಸ್ತಿ ಬರ್ತದೆ ಗಿಡದ್ದು. ಹ್ಞೂ ಹ್ಞೂ ಹ್ಞೂ.
ಈ ಕಾಡಲ್ಲಿ ಬೆಳೆದಂಗೆ ಬೆಳೀತದೆ ಸರ್.
ಕಾಡಲ್ಲಿ ಬೆಳ್ದಂಗೆ ಬೆಳಿತದ. ಓ ಹೋ ಹೋ.
ಈ ಅದ್ರ ಪ್ರ- ಆ ಮ- ನಮ್ದು ಇದು ಪಾಕೆಟಲ್ಲಿ ಹಾಕಿದ್ರೆ ಏನಾಗುತ್ತೆ ಸರ್, ಪಾಕೆಟಲ್ಲಿ ಮದರ್ ಬೇರ್ ಏನಾಗುತ್ತೆ ಸರ್, ಬೆಂಡ್ ಆಗ್ಬಿಟ್ರಿ ಸರ್.
ಹ್ಞೂ. ಹೌದು.
ಆ ಬೆಂಡ್ ಆದಾಗ ಏನಾಗುತ್ತೆ ಸರ್, ಗಿಡ ಹಚ್ಚಿದಾಗ ತಾಯಿ ಬೇರ್ ಬೆಂಡ್ ಆಗಿರುತ್ತೆ ಸರ್, ಆಳವಾಗಿ ಹೋಗಕ್ ಹೋಗಲ್ಲ ಸರ್.
ಹ್ಞೂ ಹ್ಞೂ.
ತಾಯಿ ಬೇರ್ ಹೋಗ್ಲಾರ್ದಾಗ ಮತ್ತೆ ಸೈಡ್ ಬೇರ್ ಅಷ್ಟೇ ಹೋಗುತ್ತೆ ಸರ್, ಮೇಲೆ ಅಷ್ಟೇ ಇರ್ತದೆ ಸರ್.
ಗಿಡ ವಜ್ಜೆ ಆಗಿಬಿಡ್ತದ.
ಗಿಡ ವಜ್ಜ ಆಗ್ತದ, ಗಾಳಿ ಬಂದ ತಕ್ಷಣ ಬಿದ್ದು ಬಿಡ್ತದೆ ಸರ್.
ಹ್ಞೂ. ಓ ಹೋ ಹೋ.
ನಮ್ಮ ಪಾಳಕ ಸರ್ ಈ ಮೆಥಡ್ ಹೇಳಿದಕ್ಕೆ ಈ ಮೆಥಡ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಸರ್. ಇನ್ನೊಂದು ಇದ್ರೊಳಗೆ ಇದು ತಾಯಿ ಬೇರು ಆಳವಾಗಿ ಒಳದ ಹೋಗೋ ಹೋಗೋದ್ರಿಂದ ಕೇಶಾಕರ್ಷಣ ಶಕ್ತಿಯಿಂದ ಒಳಗಲೆ ನೀರು ತೊಗೊಳುತ್ತೆ ಸರ್ ಬದುಕಕ್ಕ.
ಓ ಹೋ ಹೋ. ಹಾಂ.
ಈ ಸಸಿ ಬೇರು ತಾಯಿ ಬೇರು ಒಳಗೆ ಹೋಗ್ಲಿಲ್ಲ ಅಂದ್ರೆ ನೀರು ತೊಗೊಳಾರ್ದ ಒಳ ಗಿಡ ಒಣಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಬೀಜ ಊರು ಯಾವುದೇ ಗಿಡಗಳಾದರೆ ಬೀಜ ಊರಿದ್ರೆ ಕೇಶಾಕರ್ಷಣ ಶಕ್ತಿಯಿಂದ ನೀರು ತೊಗೊಳ್ಳೋ ಶಕ್ತಿ ಇರೋದ್ರಿಂದ ಜವಾರಿಗೆ ಅದು ಯಾವುದೇ ಗಿಡ ಅಲ್ಲ. ಆ ಜವಾರಿ ಬೇರು ತಳಗಲ ಬೇರು ಜವಾರಿ ಇರೋದ್ರಿಂದ ಒಳ್ಳೆ ಗಟ್ಟಿಯಾಗಿರ್ತದೆ. ಮ್ಯಾಗ ನೀವು ಯಾವ ಹಣ್ಣು ಬೇಕು ಆ ಹಣ್ಣು ಕಸಿ ಕಟ್ಕೊಂಡ್ರಂದ್ರೆ ಒಂದೇ ಗಿಡದಾಗ ಹತ್ತು ನಮೂನಿನೂ ಕಸಿ ಕಟ್ಕೋಬೋದು, ಒಂದಾನು ಕಸಿ ಕಟ್ಕೋಬೋದು.
ಹೌದು. ಹೌದು.
ಅದಕ್ಕೆ ಆ ಥರ ಇದನ್ನು ಮಾಡೋಕೆ ಇದನ್ನು ನಾಲ್ಕು ವರ್ಷ ಸತತ ಪ್ರಯತ್ನ ಪಟ್ಟರೆ ಜವಾರಿ ಗಿಡದ ಜವಾರಿ ಗಿಡ ಹುಡುಕಿ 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 ಹಣ್ಣು ತಂದು ಈಗ ಹಾಕಿ ಈ ಒಂದು ಅರವತ್ತರಿಂದ ಎಪ್ಪತ್ತು ಸಸಿ ನಾಟಿ ಮಾಡೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಕಸಿ ಕಟ್ಟೋದ ಹೋದ ವರ್ಷ ಒಂದು ದೊಡ್ಡ ಇದ್ದದ್ದು ಕಟ್ಟಿದ್ವಿ ಸರ್, ಅವು ಕಸಿ ಕಟ್ಟೋರು ಸ ಫೇಲ್ ಮಾಡಿದ್ರೆ ಈಗ ಮತ್ತೆ ಒಳ್ಳೆ ಗಿಡ ಕಟ್ ಮಾಡೀವಿ ಸರ್ ಅವನ್ನ.
ಹ್ಞೂ.
ಮತ್ತೆ ಈಗ ಮತ್ತೆ ಪಗಲ್ ಚಿಗುರು ಬಿಟ್ಟಾವ ಸರ್ ಅಲ್ಲ. ಇನ್ನೊಂದು ತಿಂಗಳದೊಳಗೆ ಎಲ್ಲವು ಕಸಿ ಕಟ್ಟಿ ಬಿಡ್ತೀವಿ.
ಕಟ್ಬೇಕು. ಹ್ಮ್ ಹ್ಮ್ ಹ್ಮ್.
ಹಣ್ಣು ಬಿಡ್ತಾವೆ.
ಸರ್, ಈ ಮಧ್ಯದಲ್ಲಿ ಏನ್ ಹಾಕಿರಲ್ಲ ಸರ್?
ಅಂದ್ರೆ ಈಗ ಇದು ಆ, ಈ ಮಧ್ಯದಾಗ ಏನ್ ಹಾಕಿವಿ ಅಂದ್ರೆ ಸರ್, ಈ ಸಾಲೊಳಗೆ ಏನೈತಲ್ಲ ಸರ್, ಅಲಸಂದಿ ಹಾಕೊಂಡಿವಿ ಸರ್.
ಹಾಂ ರೀ.
ನಿಮ್ಗೆ ಇದು ಅಲಸಂದಿ ಕಾಣುತ್ತೆ ಸರ್ ಇಲ್ಲಿ.
ಹೌದ್ರಿ.
ಆ ಜವಾರಿ ಜವಾರಿ ಅಲಸಂದಿ ಹಾಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಈ ಈಗ ಗಿಡದಿಂದ ಈ ಸಾಲಿಂದ ಸಾಲ ಅಂತ ನಡಬರ್ಕ ಏನ್ ಹಾಕಿವಲ್ಲ ಸರ್, ಈ ಸೆಣಬು ಮತ್ತು ಹುರುಳಿ.
ಹಾಂ ರೀ. ಹುರುಳಿ ರೀ.
ಹಾ, ಸೆಣಬು ಮತ್ತು ಹುರುಳಿ ಹಾಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಹುರುಳಿ ಬಿ- ಇದನ್ನ ಏನಂದ್ರೆ ಲೈವ್ ಮಲ್ಚಿಂಗ್ ಸರ್.
ಹ್ಮ್ ಹ್ಮ್ ಹ್ಮ್.
ರಸ ಹಸಿರಲೆ ಗೊಬ್ಬರ ಮಾಡ್ಕೊಳೋ ಸಂಬಂಧ ಹಾಕೊಂಡಿವಿ ಸರ್.
ಹ್ಮ್.
ಈ ಈ ತೋಟ ಏನಂದ್ರೆ ಸರ್, ನೀರ್ ಕಮ್ಮಿ ಐತಿ ಸರ್ ಈ ತೋಟಕ್ಕೆ.
ಹ್ಮ್.
ನೀರ್ ಕಮ್ಮಿ ಇರೋದ್ರಿಂದ ಏನ್ ಮಾಡಿದ್ವಿ ಸರ್, ಈ ಸಲ ಏನ್ ಮಾಡಿದ್ವಿ ಸರ್, ಮಳೆಗಾಲಕ್ಕಿಂತ ಮುಂಚೆ ಏನ್ ಮಾಡಿದ್ವಿ ಸರ್, ಮಳೆ ನೋಡ್ಕೊಂತಿದ್ವಿ. ಒಂದ್ ಸ್ವಲ್ಪ ಹಸಿ ಆದ ತಕ್ಷಣ ಏನ್ ಮಾಡಿದ್ವಿ ಸರ್, ಬೀಜ ಬೀಜ ಉಗ್ಗಿ ರೂಟ್ರ್ ಹೊಡೆದ್ ಬಿಟ್ವಿ ಸರ್, ಅವೆಲ್ಲ ನಾಟಿ ಬಿಟ್ವಿ ಸರ್.
ಹ್ಮ್.
ನಾಟಿದ ತಕ್ಷಣ ಮಳೆ ನಮ್ ನಮ್ಮ ಇದಕ್ಕೆ ಸಪೋರ್ಟಿಗೆ ಮಳೆ ಮಳೆ ರಾಯನು ಕರುಣೆ ತೋರಿಸಿದ. ಟೈಮ್ ಟು ಟೈಮ್ ಮಳೆ ಹಾಕತ್ರಿ, ಇವಷ್ಟು ಈ ತರ ಬೆಳೆದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಏನ್ ಮಾಡ್ತೀವಿ ಸರ್, ಫ್ಲವರಿಂಗ್ ಬರುತ್ತಲ್ಲ ಸರ್, ಹೂವು ನಲವತ್ತೈದು ದಿವಸ ಆದ್ಮೇಲೆ ಹೂವು ಬಿಡುತ್ತೆ ಸರ್.
ಹ್ಮ್.
ಹೂವು ಬಿಟ್ಟ ತಕ್ಷಣ ಏನ್ ಮಾಡ್ತೀವಿ ಸರ್, ಇದನ್ನ ರೋಟೋವೇಟರ್ ಹೊಡೆದು ಒಳ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ ಸರ್, ಈ ದಾಳಂಬ್ರಿ ಗಿಡಕ್ಕೆ ಮತ್ತೆ ಈ ಎಲ್ಲಾ ಗಿಡಕ್ಕೂ, ಮಾವಿನ ಗಿಡಕ್ಕೆ, ದಾಳಂಬ್ರಿ ಗಿಡಕ್ಕೆ ಅದ್ ದಳಗನೆ ಡಿ ಎ ಪಿ ಯೂರಿಯಾ ಕೊಟ್ಟಂಗ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎರೆಹುಳುಗಳಕ್ಕ ಇದು ಆಹಾರ ಸರ್.
ಹ್ಮ್ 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 ಹ್ಮ್.
ಅದನ್ನು ಮಲ್ಚಿಂಗ್ ಆದಂಗೆ ಆಗುತ್ತೆ ಸರ್.
natural farming ಅಲ್ಲಿ ಮೇನ್ ಗೊಬ್ಬರ ಅಂತ ಹೇಳ್ಬೋದು ರೀ.
Main main live mulching sir.
ಹ್ಮ್.
ನಮ್ಮ ಪಾಳೇಕರ್ ಸರ್ ಏನಂತಾರೆ ಸರ್, ಭೂಮಿನ ಒಟ್ಟ ನೆಲ ಕಾಣಂಗ್ ಬಿಸ್ಲಿಗೆ ಕಾಣಬಾರ್ದು, ಹಂಗ್ ಮಾಡ್ರಿ, ಅದು ಆಟೋಮೆಟಿಕ್ ಮೈಕ್ರೋ ಬ್ಯಾಕ್ಟೀರಿಯಲ್ ಆಕ್ಟಿವಿಟಿ ಚಲವಾಗುತ್ತೆ, ಭೂಮಿ ಒಳಗೆ ಚಲವಾಗುತ್ತೆ ವಾಪಸ್ ಅಂತಂದ್ರೆ ಸರ್.
ಹ್ಮ್.
ಅದಕ್ಕೆ ಈ ತರ ಮಾಡ್ಕೊಂಡಿವಿ ಸರ್.
ಹ್ಮ್ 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 ಹ್ಮ್.
ನಿಮ್ಗೆ ಈಗ ಅದೇನೈತಲ್ಲ ಸರ್, ದಾಳಂಬ್ರಿ ನೆಕ್ಸ್ಟ್ ನೆಕ್ಸ್ಟ್ ಲೇಯರ್ ಪೇರ್ಲ ಸರ್.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಲಕ್ನೋ ಫಾರ್ಟಿ ನೈನ್ ಪೇರ್ಲ ಮಾಡೀವಿ ಸರ್. ಈ ಲಕ್ನೋ ಫಾರ್ಟಿ ನೈನ್ ಪೇರ್ಲದ ಒಂದು ಸಾಲ್ ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ ರೀ.
ಇದು ಹದಿನಾರು ಅಡಿ ಹದಿನಾರು ಅಡಿಗೆ ದಾಳಂಬ್ರಿ ದಾಳಂಬ್ರಿ ಹದಿನಾರು ಸರ್.
ಹ್ಮ್.
ಪೇರ್ಲಿಂದ ಪೇರ್ಲಿಗೆ ಏನೈತಲ್ಲ ಸರ್, ದೂರ ಐತೆ ಸರ್.
ಹೌದು.
ಆಮೇಲೆ ನಡಬರ್ಕ ಏನೈತೆ ಸರ್, ಸೀತಾಫಲ ಸರ್.
ಸೀತಾಫಲ.
ನಾಲ್ಕು ಸರ್, ಮಾವು, ದಾಳಂಬ್ರಿ, ಸೀತಾಫಲ, ಪೇರ್ಲ, ನಾಲ್ಕು ಲೇಯರ್ ಮಾಡಲ್ ಮಾಡೀವಿ ಸರ್.
ಹ್ಮ್ ಹ್ಮ್.
ಇದು ಆರು ಎಕರೆ ತೋಟ ಸರ್ ಇದು.
ಓಹೋ! ಆರು ಎಕರೆ ತೋಟ four layer model ಮಾಡಿ.
ಆರು ಎಕರೆ ತೋಟ ಪೂರಾ ನಾಲ್ಕು ಎಕರೆ ನಾ ಆರು ಎಕರೆ ನಾಲ್ಕು ಲೇಯರ್ ಮಾಡಲ್ ಮಾಡೀವಿ ಸರ್.
ಆರು ಎಕರೆನು ಹಾಂ.
ಫೋರ್ ಲೇಯರ್ ಮಾಡಲ್ ಮಾಡೀವಿ ಸರ್.
ಹ್ಮ್ ಹ್ಮ್. ಈಗ ಎಷ್ಟು ವರ್ಷದ ಗಿಡಗಳಿದಾವೆ ಸರ್ ಇವೆಲ್ಲ?
ಈಗ ಇದು ದಾಳಂಬ್ರಿ ಏನದಾವಲ್ಲ ಸರ್, ಇವೆಲ್ಲ ಎರಡು ವರ್ಷದ ಗಿಡ ಸರ್.
ಹಾಂ. ಹ್ಮ್ ಹ್ಮ್.
ನಮ್ಮ ಪಾಳೇಕರ್ ಸರ್ ಪದ್ಧತಿ ಒಳಗೆ ಏನಂತಾರೆ ಸರ್, ದಾಳಂಬ್ರಿ ಗಿಡ ಮಾತ್ರ ಎರಡು ವರ್ಷದ ತನ ಹಣ್ಣಿಗೆ ಬಿಡಬಾಡ್ರಿ ಅಂತ ಹೇಳ್ತಾರೆ ಸರ್.
ಹ್ಮ್.
ಯಾಕಂದ್ರೆ ಗಿಡ ಸರ್, ಈ ಗಿಡ ಕ್ಲೀನಾಗಿ ಬೆಳ್ಕೋಬೇಕು ಸರ್.
ಹ್ಮ್.
ಎರಡು ವರ್ಷ ಅಂತ ಸರ್, ಎರಡೂವರೆ ವರ್ಷ ಅಂತಾರೆ ಸರ್, ಇನ್ನ ಮ್ಯಾಲೆ ಬಿಡ್ರಿ, ಇನ್ನ ಕಡಿಮೆ ಬಿಡ್ಬೇಡ್ರಿ ಅಂತಾರೆ ಸರ್.
ಹ್ಮ್.
ಈ ಗಿಡ ಬಲ್ತ್ ಮೇಲೆ ಸರ್, ಇದಕ್ಕೆ ನಾವು ಅವಾಗ ಹಣ್ಣಿಗೆ ಬಿಟ್ರೆ ಏನಾಗುತ್ತೆ ಸರ್, ಗಿಡ ತಡ್ಕಂತೆ ಸರ್, ವಜ್ಜ ತಡ್ಕಣತ್ ಸರ್, ಬೀಳಂಗಲ್ಲ ಸರ್.
ಹೌದು. ಹ್ಮ್.
ನಾವು ಸ್ವಲ್ಪ ಕಮರ್ಷಿಯಲ್ ಥಿಂಕಿಂಗ್ ಹೋಗಿ ಸಣ್ಣ ಗಿಡ ಇದ್ದತ್ನಾಗೇನೆ ಹಣ್ಣಿಗೆ ಬಿಟ್ರೆ ಸರ್, ಆ ಕೆಮಿಕಲ್ ಫಾರ್ಮಿಂಗ್ನಾಗ ಏನ್ ಮಾಡ್ತಾರೆ ಸರ್, ಸಣ್ಣ ಇದ್ದತ್ನಾಗೆ ಹಣ್ಣಿಗೆ ಬಿಟ್ಟು ಆ ಗಿಡದ ಶಕ್ತಿನ ಕಳೆದು ಬಿಡ್ತಾರೆ ಸರ್.
ಹ್ಮ್. ಹ್ಮ್.
ಒಂದ್ ಭಾಳ ಅಂದ್ರೆ ಒಂದ್ ಎಂಟ್ ಹತ್ತು ವರ್ಷದೊಳಗ ಆ ಗಿಡ ಫೇಲ್ ಆಗ್ಬಿಡುತ್ತೆ ಸರ್.
ಹೌದು.
ಆ ಬ್ಯಾಕ್ಟೀರಿಯಲ್ ಬ್ಲೈಟ್ ಬಂದು ಆ ಡೈಬ್ಯಾಕ್ ಬಂದು ಸ ಫೇಲ್ ಆಗ್ಬಿಡುತ್ತೆ ಸರ್. ಈಗ ನಮ್ದು ಏನೈತೆ ಸರ್, ಎರಡು ವರ್ಷದ ಎರಡೂವರೆ ವರ್ಷದ ಮೇಲೆ ಬಿಡ್ತೀವಿ ಸರ್.
ಹ್ಮ್.
ಅವಾಗ ಏನಾಗುತ್ತೆ ಸರ್, ಗಿಡ ತನಗೆ ಎಷ್ಟು ಸೈಜ್ ಬೇಕು ಅಷ್ಟು ತಗೊಳತ್ ಸರ್, ತಡ್ಕೊಳತ್ ಸರ್ ಗಿಡ. ಹಿಂಗ್ ಬೆಂಡಾಗಿ ಮುರಿಯೋದು ಈ ತರ ಮಾಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹಂಗ ಅದಕ್ಕಾಗಿ ನಾವು ಎರಡೂವರೆ ವರ್ಷದ ಮೇಲೆ ಹಣ್ಣಿಗೆ ಬಿಡ್ತೀವಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಗಿಡದಾಗ ಏನೈತಿ
ಹಾ, ಇದು ಹಾಲಿ ಕಸ ಅಂತಾರೆ ಸರ್.
ಹ್ಮ್.
ಇದು ಎಲ್ಲಾ ತೋಟದಾಗನು ಬೆಳೀತು ಸರ್. ಇದು ಎಲ್ಲ ಕಸ ಸರ್. ಇದು ಹಾಲಿ ಕಸ ಅಂತ.
ಹಾಂ.
ಇದು ಎದಕ್ಕೆ ಹಾಲಿ ಕಸ ಅಂತಾರಂದ್ರೆ ಸರ್, ಇದು ಕಟ್ ಮಾಡಿದ ತಕ್ಷಣ ಹಾಲು ಹಾಲು ಬರುತ್ತೆ.
ಕಟ್ ಮಾಡಿದ್ರೆ ಹಾಲು ಹಾಲು ಬರ್ತದೆ. ಹಾಂ ಹಾಂ ಹಾಂ.
ಇದು ಏನಕ್ಕೆ ಯೂಸ್ ಅಂದ್ರೆ ಸರ್, ಇದು ಫಾಸ್ಫರಸ್ ಕಂಟೆಂಟ್ ಜಾಸ್ತಿ ಇರುತ್ತೆ ಸರ್, ಸಿಕ್ಕಾಪಟ್ಟೆ ಇರುತ್ತೆ ಸರ್, ಡಿ ಎ ಪಿ.
ಓಹೋ ಹೋ. ಹ್ಮ್ ಹ್ಮ್.
ಇದನ್ನ ಏನು ಮಾಡ್ಬೇಕು ಸರ್, ಎಲಿನ ಒಂದು ಎರಡ್ನೂರು ಲೀಟ್ರ್ ಬ್ಯಾರಲ್ ಒಳಗೆ ಒಂದು ಎಂಟರಿಂದ ಹತ್ತು ಕೆ ಜಿ ಇದನ್ನ ಮುರಿದು ಸರ್, ತಪ್ಪಲೆ ಎಲ್ಲ ಮುರಿದು ಇದನ್ನ ಗೋಮೂತ್ರ ಸ್ವಲ್ಪ ಬೆಲ್ಲ ಹಾಕಿ ನೆನೆ ಇಡ್ಬೇಕು ಸರ್.
ಹ್ಮ್. ಹ್ಮ್. ಹ್ಮ್.
ಇದನ್ನ ಹಾಲು ಹಾಲು ಬರುತ್ತೆ, ಇದು ಹಾಲು ಬರುತ್ತೆ ಸರ್, ಹಾಲಿ ಕಸ ಅಂತಾರೆ ಸರ್ ಇದಕ್ಕೆ.
ಹ್ಮ್. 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 ಹ್ಮ್ ಹ್ಮ್.
ಇದನ್ನ ನೆನೆ ಇಟ್ಟರೆ ಏನಾಗುತ್ತೆ ಸರ್, ಇದನ್ನ ಡ್ರೆಂಚಿಂಗ್ ಮಾಡ್ಬೋದು ಸರ್, ಗಿಡಕ್ಕೂ ಡೈರೆಕ್ಟ್ ಸ್ಪ್ರೇ ಮಾಡ್ಬೋದು ಸರ್.
ಹ್ಮ್.
ಹ್ಞೂ, ಹಾಲಿ ಕಸ ಅಂತಾರೆ ಸರ್ ಇದಕ್ಕೆ.
ಹ್ಮ್ ಹ್ಮ್. ಗೋಮೂತ್ರದಲ್ಲಿ
ಗೋಮೂತ್ರದಲ್ಲಿ ನೆನೆ ಇಡ್ಬೇಕು ಸರ್ ಇದನ್ನ ನಲವತ್ತೆಂಟು ತಾಸು ಸರ್.
ಹ್ಮ್ ಹ್ಮ್.
ಹಾಂ, ನಲವತ್ತೆಂಟು ತಾಸು ಸರ್.
ನಲ್ವತ್ತೆಂಟು ತಾಸು. ಹ್ಮ್ ಹ್ಮ್.
ಇದು ನೆನೆ ಇಟ್ಟಾಗ ಏನಾಗುತ್ತೆ ಸರ್, ಇದು ವಾಪಸ್ ಇದು ಫಾಸ್ಫರಸ್ ಕಂಟೆಂಟ್ ಇರುತ್ತಲ್ಲ ಸರ್, ನಾವು ಗಿಡಗಳಿಗೆ ಏನಾಯ್ತಲ್ಲ ಸರ್, ನೀರನ್ನ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇನು ಕೊಟ್ಕೋಬೋದು ಸರ್, ಡೈರೆಕ್ಟ್ ಡ್ರೆಂಚಿಂಗ್ನು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅವಾಗ ದಾಳಿಂಬೆ ಹಣ್ಣಿಂದ ಕಲರ್, ಶೈನಿಂಗ್, ಸೈಜ್ ಸ್ವಲ್ಪ ಎಂಕರೇಜ್ ಆಗುತ್ತೆ ಸರ್.
ಇಂಪ್ರೂವ್ ಆಗ್ತದೆ.
ಅಂದ್ರೆ ನಮ್ದ್ರಾಗೆ ಎಲ್ಲ ಕಸನೂ ಯೂಸ್ ಆಗುತ್ತೆ ಸರ್, ಜನಕ್ಕೆ ಗೊತ್ತಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ರಸ ಕಸದಿಂದ ರಸ ಅಂತಾರಲ್ಲ ಸರ್, ಇದು ಇದು ಇಲ್ಲೇ ಸರ್, ಕಸದಿಂದ ಇಲ್ಲೇ ಗೊತ್ತದ ಸರ್, ಮಾ ಗೊತ್ತಿಲ್ಲ ಜನಕ್ಕೆ, ಮಾಹಿತಿ ಗೊತ್ತಿಲ್ಲ ಈ ಕಸ ಇದಕ್ಕೆ ಯೂಸ್ ಆಗುತ್ತೆ ನಾವು.
ಹ್ಮ್. ಹೌದು. ಈಗ ಇದಕ್ಕೆಲ್ಲ ಆ, ಈ ಔಷಧಿ ಗೊಬ್ಬರಗಳು ಯಾವ ತರ ಸರ್?
ಈಗ ಇದನ್ನ ದಾಳಂಬ್ರಿಗೆ ಏನೈತಲ್ಲ ಸರ್, ಆ ಘನಜೀವಾಮೃತ ನಿಮ್ಗೆ ಹೇಳಿದ್ನಲ್ಲ ಸರ್, ಈಗ ಅದು ಘನಜೀವಾಮೃತ ಹಾಕ್ತೀವಿ ಸರ್ ಮಳೆಗಾಲದಾಗ.
ಹ್ಮ್. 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 ಹ್ಮ್.
ಆ ಜೀವಾಮೃತ ಏನೈತಲ್ಲ ಸರ್, ಒಂದು ಗಿಡಕ್ಕೆ ಈ ಕಡೆ ಎರಡು ಲೀಟ್ರ್ ಆ ಕಡೆ ಎರಡು ಲೀಟ್ರ್ ಡೈರೆಕ್ಟ್ ಹಾಕ್ಸ್ಕೊಂತ ಹೋಗ್ತೀವಿ.
ಹ್ಮ್ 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 ಹ್ಮ್.
ಈ ಡ್ರಿಪ್ ಇಲ್ಲಿ ಮಲ್ಚಿಂಗ್ ಹಾಕಿರ್ತೀವಲ್ಲ ಸರ್, ಕಸ ಹಾಕಿರ್ತೀವಲ್ಲ ಸರ್, ಇಲ್ಲಿ ಬರ್ರಿ ಸರ್, ಇಲ್ಲಿ ತೋರಿಸ್ತೀನಿ.
ಹ್ಞೂ.
ಈಗ ನಿಮ್ ಇಲ್ಲಿ ನೋಡಿ ಸರ್, ಇಲ್ಲಿ ಈಗ ನೋಡಿ ಸರ್, ನಿಮ್ಗೆ ಜೀವಾಮೃತ ಹಾಕಿದ ತಕ್ಷಣ ಎರೆಹುಳುಗಳು ಬಂದು ಹೋಕ್ಕವ ಅನ್ನೋದಕ್ಕೆ ಒಂದು ಉದಾಹರಣೆ ಸರ್.
ಓಹೋ ಹೋ.
ಈ ತರ ಬಂದು ಇಲ್ಲೇ ತಿಂದು ಸರ್, ಈ ತರ ಮಣ್ಣು ಸರ್, ಈ ತರ ಮಣ್ಣು ಸರ್ ಇಲ್ಲೇ ರೆಡಿ ಮಾಡಿ ಇಟ್ಟು ಹೋಗ್ಬಿಡ್ತಾವೆ ಸರ್.
ಹ್ಮ್. ಓಹೋ ಹೋ. ಹ್ಮ್ ಹ್ಮ್ ಹ್ಮ್.
ಯಾ ನೋಡಿ ಸರ್, ಹ್ಞೂ ಈ ತರ ಮಣ್ಣು ಇಲ್ಲೇ ರೆಡಿ ಮಾಡಿ ಇಟ್ಟು ಹೋದಾಗ ಸರ್,
ಹಾಂ. ಅಂದ್ರೆ ಪ್ರತಿಯೊಂದು ಗಿಡಕ್ಕೂ ಬಡ್ಡಿಗೆ ಕಸ ಮಲ್ಚಿಂಗ್ ಮಾಡ್ತೀರೇನು ಸರ್?
ಪ್ರತಿಯೊಂದು ಗಿಡಕ್ಕೂ ಅಲ್ಲಿ ಆ ಗಿಡದ ಸುತ್ತಾರದ ಕಸ ತೆಗೆದು ಅದಕ್ಕೆ ಮಲ್ಚಿಂಗ್ ಮಾಡಿಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಆ ಮಲ್ಚಿಂಗ್ ಮೇಲೆ ಜೀವಾಮೃತ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಜೀವಾಮೃತ ಹಾಕಿ ಆ ಯಾವ ವಾರಕ್ಕೊಮ್ಮೆ ಜೀವಾಮೃತ ಹಾಕ್ತೀವಿ ಸರ್. ವಾರಕ್ಕಾಗ್ಲ ಅಂದ್ರೆ ನಮ್ಮ ಬಾಳಕರ್ ಸರ್ ಹೇಳೋದು ಇಪ್ಪತ್ತೊಂದು ದಿವ್ಸಕ್ಕೆ ಒಂದ್ಸಲ ಜೀವಾಮೃತ ಹಾಕಂತಾರೆ ಸರ್.
ಹ್ಮ್.
ನಮಗೆ ಈ ತೋಟಕ್ಕೆ ನಮ್ದು ಆಕಳ ಅವೈಲಬಿಲಿಟಿಗೆ ಹದಿನೈದು ದಿವ್ಸಕ್ಕೆ ಒಂದ್ಸಲ ಹಾಕ್ತೀವಿ ಸರ್.
ಹ್ಮ್.
ಹದಿನೈದು ದಿವ್ಸಕ್ಕೆ ಒಂದ್ಸಲ ತಳಗ ಜೀವಾಮೃತ ಬಡ್ಡಿ ಕೊಡ್ತೀವಿ ಸರ್.
ಹ್ಮ್.
ವಾರಕ್ಕೊಮ್ಮೆ ಏನ್ ಮೇಲೆ ಏನು ಸ್ಪ್ರೇ ಅದಾವಲ್ಲ ಸರ್, ವೀಕ್ಲಿ ಒನ್ಸ್ ಜೀವಾಮೃತ ಸರ್.
ಹ್ಮ್.
ಆಮೇಲೆ ಎರಡ್ನೂರು ಲೀಟ್ರ್ ಜೀವಾಮೃತಕ್ಕೆ ಸರ್ ಇಪ್ಪತ್ತು ಲೀಟ್ರ್ ಸಣ್ಣದ ಗಿಡ ಇದ್ದತ್ನಾಗ ಹತ್ತು ಲೀಟ್ರ್ ಹಾಕ್ತೀವಿ ಸರ್.
ಹ್ಮ್.
ದೊಡ್ಡ ಗಿಡ ಆದ ತಕ್ಷಣ ಇಪ್ಪತ್ತು ಲೀಟ್ರ್ ಹಾಕ್ತೀವಿ ಸರ್. ಅವು ಹೆಂಗ್ ಹೆಂಗ್ ಬೆಳ್ಕಂತ ಹೋಗ್ತಾವೆ ಸರ್, ಅದ್ರ ಡೋಸ್ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತೀವಿ ಸರ್. ಈಗ ಮೂರು ವರ್ಷದ ಗಿಡ ಆದ ತಕ್ಷಣ ಏನು ಮಾಡ್ತೀವಿ ಸರ್, ಇಪ್ಪತ್ತೈದರಿಂದ ಮೂವತ್ತು ಲೀಟ್ರ್ ಹಾಕ್ತೀವಿ ಸರ್ ಎರಡ್ನೂರು ಲೀಟ್ರ್.
ಎರಡ್ನೂರು ಲೀಟರ್ ನೀರಿಗೆ.
ಹಾಂ, ಅದು ನಲ್ವತ್ತು ಲೀಟ್ರ್ ತನಕ ಹಾಕ್ಬೋದು ಸರ್ ಜೀವಾಮೃತನ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಮತ್ತೆ ಒಂದು ವಾರ ಹುಳಿ ಮಜ್ಜಿಗೆ ಸರ್. ಹುಳಿ ಮಜ್ಜಿಗೆ ಏನು ಕೆಲಸ ಮಾಡುತ್ತೆ ದಾಳಂಬ್ರಿ ಒಳಗೆ ಅಂದ್ರೆ ಸರ್, ಈ ರೋಗ ನಿರೋಧಕ ಶಕ್ತಿ ಸರ್, ಫಂಗಲ್ ಡಿಸೀಸ್ ಅಂತಾರೆ ಸರ್ ಅದಕ್ಕೆ.
ಹ್ಮ್.
ಆ ಶಿಲೀಂಧ್ರನಾಶಕ ಅಂತಾರೆ ಸರ್, ಶಿಲೀಂಧ್ರನಾಶಕ ಅಂತ ಮ- ಹುಳಿ ಮಜ್ಜಿಗೆ ಕೆಲಸ ಮಾಡುತ್ತೆ ಸರ್.
ಹ್ಮ್.
ಈ ಹುಳಿ ಮಜ್ಜಿಗೆ ಏನು ಮಾಡ್ತೀವಿ ಸರ್, ಎರಡ್ನೂರು ಲೀಟರ್ ನೀರಿಗೆ ಆರು ಲೀಟ್ರ್ ಹುಳಿ ಮಜ್ಜಿಗೆ, ಎರಡ್ನೂರು ಗ್ರಾಮ್ ಅರ್ಶಿನ ಪುಡಿ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅರ್ಶಿನ ಪುಡಿ ಅಂದ್ರೆ ಸಾವಯವದ್ದು ಹಾಕ್ತೀವಿ ಸರ್.
ಹ್ಮ್.
ಆ ಅರ್ಶಿನ ಪುಡಿ ಹಾಕೋದ್ರಿಂದ ಅರ್ಶಿನ ಪುಡಿ ನಿಮ್ಗೆ ಗೊತ್ತು ಸರ್, ಆ್ಯಂಟ್ ರೋಗ ನಿರೋಧಕ ಶಕ್ತಿ ಇರ್ತದಂತ ಆ ಹುಳಿ ಮಜ್ಜಿಗೆ ಒಳಗೆ ಅದನ್ನ ಹಾಕಿ ಸ್ಪ್ರೇ ಮಾಡ್ತೀವಿ ಸರ್.
ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡ್ತದೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದ್ ವಾರ ಅದಾದ ತಕ್ಷಣ ನೆಕ್ಸ್ಟ್ ಒಂದ್ ವಾರ ಏನ್ ಮಾಡ್ತೀವಿ ಸರ್, ಬೇವಿನ ನೀಮಾಸ್ತ್ರ ಸರ್.
ಹ್ಮ್.
ನಮ್ಮ ತೋಟದಲ್ಲೇ ಬೇವಿನ ಎಲೆ ಯೂಸ್ ಮಾಡ್ಕೊಂಡು ನೀಮಾಸ್ತ್ರ ರೆಡಿ ಮಾಡ್ಕೊತೀವಿ ಸರ್.
ಹ್ಮ್ ಹ್ಮ್.
ನೀಮಾಸ್ತ್ರ ಹೊಡಿತೀವಿ ಸರ್. ಆಮೇಲೆ ಇದು ಸರ್, ಕಾಯಿ ಕಾಂಡ ಕೊರಕಕ್ಕೆ, ನೀವು ಕಾಯಿ ಕೊರಕಕ್ಕೆ ಅಗ್ನಿಅಸ್ತ್ರ ಸ್ಪ್ರೇ ಮಾಡ್ತೀವಿ ಸರ್.
ಹ್ಮ್.
ಆಮೇಲೆ ನೀವು ದಶಪರ್ಣಿ ಕಷಾಯ ಅಂತ ನಮ್ದ್ರಾಗ natural farming ನ ದಶಪರ್ಣಿ ಕಷಾಯ ಅಂತ ರೆಡಿ ಮಾಡ್ಕೊಂತೀವಿ ಸರ್.
ಹ್ಮ್.
ಅದು ನಮ್ಮ ದಾಳಂಬ್ರಿ ಭಾಳ ಬೆನಿಫಿಟ್ ಐತೆ ಸರ್. ಕೀಟನಾಶಕ ಸರ್.
ಹ್ಮ್.
ಕೀಟನಾಶಕ ನಮ್ದು ಏನೇ ದಾಳಂಬ್ರಿ ಒಳಗೆ ಇಂಥ ಇದ್ದು ಹುಳ ಇದ್ರು ದಶಪರ್ಣಿ ಕಷಾಯ ನಂಬರ್ ಒನ್ ಕಂಟ್ರೋಲ್ ಸರ್. ಅದನ್ನ ಸ್ಪ್ರೇ ಮಾಡ್ತೀವಿ. ಅಂದ್ರೆ ವೀಕ್ ಈ ದಾಳಂಬ್ರಿ ಹೆಂಗಂದ್ರೆ ಸರ್, ನೀರು ಎಷ್ಟು ಕಡಿಮೆ ಇರುತ್ತೆ ಅಷ್ಟು ಚಲೋ ಸರ್ ಇದು.
ಹ್ಮ್ ಹ್ಮ್.
ಅಂದ್ರೆ ರೋಗ ಕಮ್ಮಿ ಸರ್. ನೀರು ಹೆಚ್ಚಿಗೆ ಆದಂಗೆಲ್ಲ ಹೆಚ್ಚಿಗೆ ಆದಂಗೆಲ್ಲ ರೋಗ ಜಾಸ್ತಿ ಸರ್.
ಹ್ಮ್. ಈಗ ಯಾವ್ಯಾವ ಹಣ್ಣಿನ ಗಿಡಗಳಿಂದ ನೀವು ಈಗ ಈಲ್ಡ್ ತಗೊಂಡ್ರಿ ಸರ್?
ಈಗ ನಮ್ದು ಈ ಸದ್ಯಕ್ಕೆ ಸರ್ ಹೋದ್ಸಲ ಸರ್ ದಾಳಂಬ್ರಿ ಹಣ್ಣು ಫಸ್ಟ್ ಟೈಮ್ ಸರ್ ಹಣ್ಣಿಗೆ ಫ್ಲವರಿಂಗ್ ಕಟಿಂಗ್ ಮಾಡಿ ಫ್ಲವರಿಂಗ್ ಬಿಟ್ಟಿದ್ವಿ.
ಹ್ಮ್. ಹ್ಮ್.
ಮಾ ನೀರು ಹೋಗ್ಬಿಡ್ತು ಸರ್.
ಹ್ಮ್.
ನೀರು ಹೋಗಿದ್ದಕ್ಕೆ ಪಾಳಕರ್ ಸರ್ ಹೇಳಿದ್ದು ಸರ್, ಲೈವ್ ಮಲ್ಚಿಂಗ್ ಮಾಡಿದ್ರ ಮಲ್ಚಿಂಗ್ ನೀರು ಹಿಡಿತೈತೆ, ಮಲ್ಚಿಂಗ್ ಮಾಡೋದ್ರಿಂದ ವಾತಾವರಣದ ನೀರು ಹಿಡಿತೈತೆ ಅಂತ ಹೇಳಿದ್ರು ಸರ್.
ಹ್ಮ್.
ಆದ್ರೆ ಅದನ್ನ ನಾವು ಲೈವ್ ಆಗಿ ಕಂಡ್ಕೊಂಡಿವಿ ಸರ್. ನಮ್ದು ಭೂಮಿ ಒಳಗೆ ನೀರು ಹೋಗ್ಬಿಟ್ಟಿತ್ತು ಸರ್, ಬೋರ್ವೆಲ್ ಒಳಗೆ.
ಹ್ಮ್.
ಆ ಮಲ್ಚಿಂಗ್ ಏನ್ ಮಾಡಿದ್ವಲ್ಲ ಸರ್ ನಾವು, ಬುಷ್ ಕಟ್ರ್ ಹೊಡೆಯೋದು, ಕಸ ಅಲ್ಲೇ ಹಾಕೋದ್ ಮಾಡಿದ್ವಲ್ಲ ಸರ್, ಅದ ನೀರ್ ಎಳ್ಕೊಂಡು ಸರ್ ನಮ್ಮ ದಾಳಂಬ್ರಿ ಹಣ್ಣಿಗೆ ಬಂದಿತ್ತು ಸರ್. ಮುನ್ನೂರ ಐವತ್ತರಿಂದ ನಾಲ್ಕುನೂರು ಗ್ರಾಮ್ ತನಕ ಸೈಜ್ ಬಂದಿತ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಏನು ಸ್ಪ್ರೇನ ಮಾಡಿಲ್ಲ ಸರ್ ಆ ಹೋದ್ ಬೆಳೆ.
ಹ್ಮ್.
ಯಾಕಂದ್ರೆ ನಮ್ ನೀರು ಹೋಗ್ಬಿಟ್ಟಿತ್ತಲ್ಲ ಸರ್, ಮೂರ್ ತಿಂಗಳು ನೀರು ಹೋಗಿದ್ದಕ್ಕೆ ನಾವು ಸ್ಪ್ರೇ ಮಾಡಕ್ಕೂ ಹೋಗಿದ್ದಿಲ್ಲ ಸರ್.
ಹೌದು. ಹ್ಮ್.
ನೀರ್ ಬೇಕಲ್ಲ ಸರ್, ಅದಕ್ಕೆ ನಾವು ಬಿಟ್ಟಿದ್ರೆ ನ್ಯಾಚುರಲ್ ತಾನೇ ಬಂದಿತ್ತು ಸರ್. ಆ ಪೇರ್ಲು ಏನೈತಲ್ಲ ಸರ್, ಪೇರ್ಲು ತಗೊಂಡಿವಿ ಸರ್.
ಹ್ಮ್.
ಸೀತಾಫಲನು ಫಸ್ಟ್ ಬೆಳೆ ಸರ್, ಸೀತಾಫಲನು ಐದ್ನೂರಿಂದ ಆರ್ನೂರು ಗ್ರಾಮ್ ಬಂದಿತ್ತು ಸರ್.
ಹ್ಮ್.
ಒಂದ ಒಂದ ಹಣ್ಣು ಸರ್.
ಹ್ಮ್ ಹ್ಮ್.
ಅಂದ್ರೆ natural farming ಅವಾಗ ರಿಸಲ್ಟ್ ಗೊತ್ತಾದ ಸರ್ ನಮ್ಗೆ. ಲೈವ್ ಮಲ್ಚಿಂಗ್ ನೆಲ ಬಿಸ್ಲಿಗೆ ಕಾಣ್ಲಾರ್ದಂಗ್ ಮಾಡಿದ್ರ ಮಳೆ ಬಂದ್ರೂ ತನ್ನ ನ್ಯಾಚುರಲ್ ತಂದೆ ತಾನು ಕಂಟ್ರೋಲ್ ಮಾಡ್ಕೊಳತ್ತ ಬೆಳಿ ಅಂತಂದ್ರೆ ಅಲ್ಲಿ ಲೈವ್ ನೋಡ್ಕೊಂಡ್ವಿ ಸರ್ ನಾವು.
ಹ್ಮ್. ಈಗ natural farming ಅಲ್ಲಿ ಒಂದೆರಡು ಗಿಡ ಬೆಳೆಸಿ ಮನೆ ಪೂರ್ತಿಯಾಗಿ ತಿನ್ಬೋದು, ಯಾಕಂದ್ರ ಅದ್ರ ಮಹತ್ವ ನಿಮ್ಗೆ ಗೊತ್ತಿರ್ತದ.
ಹ್ಮ್.
ಮಾರಾಟ ಮಾಡ್ಬೇಕಂದ್ರೆ ಯಾವ ತರ ಮಾಡ್ತೀರಿ?
ಈ ನ- ದಾಳಂಬ್ರಿ ಸರ್ ಯೂಶ್ವಲಿ ನಮ್ದು ಹಾರ್ಟಿಕಲ್ಚರ್ ತೋಟಗಾರಿಕಾ ಬೆಳೆ ಒಳಗೆ ಹೈಯೆಸ್ಟ್ ಕೆಮಿಕಲ್ ಸ್ಪ್ರೇ ಮಾಡೋದು ಎರಡೇ ಬೆಳೆಗೆ ಸರ್. ಒಂದು ದಾಳಿಂಬ್ರಿಗೆ, ಒಂದು ದ್ರಾಕ್ಷಿಗೆ ಸರ್, ಹಣ್ಣೊಳಗೆ.
ಹಾ ರೀ.
ಈ ದಾಳಂಬ್ರಿ ಏನೈತಲ್ಲ ಸರ್, ಭಾಳ ಜನ ನಾವು ನೋಡೀವಿ ಸರ್, ದಾಳಂಬ್ರಿ ಹಣ್ಣು ತಿಂದ ತಕ್ಷಣ ನಾವು ಒಂದೊಂದ್ ಸಲ ಕೇಳೀನಿ ಸರ್, ಆ ದಾಳಂಬ್ರಿ ಹಣ್ಣು ತಿಂದವ್ರನ್ನು ಕ್ಯಾನ್ಸರ್ ಕಾಸ್ ಆಗೈತೆ ಅನ್ನೋದು ಗೊತ್ತು ಕೇಳಿದ್ ಸರ್. ಈ ನಮ್ದೇ natural farming ಅಲ್ಲಿ ಬೆಳೀತಾರೆ ಡಿಮ್ಯಾಂಡ್ ಐತೆ ಸರ್. ಈ ನಾವು ಫಸ್ಟಿಗೆ ಹಣ್ಣು ಬ- ಬಂದತ್ನಾಗ ಸರ್, ಭೂಮಿ ಸಂತೆ ಅಂತ ಬೆಂಗಳೂರಲ್ಲಿ ತೊಗೊಂಡೋಗಿದ್ವಿ ಸರ್. ಆ ಹಣ್ಣು ತೊಗೊಂಡು ಹೋದ ತಕ್ಷಣ ಸರ್, ಅಲ್ಲಿ ಮಾರ್ಕೆಟಿಂಗ್ ಮಾಡಿದ ತಕ್ಷಣ ಸರ್, ಅವ್ರು ಈಗೂ ಕೇಳ್ತಾರೆ ಸರ್, ಹಣ್ಣು ತಾಂಬಂದ್ ಕೊಡ್ರಿ, ನಿಮ್ಮ ಹಣ್ಣು ಇದ್ರಂಗೆ natural farming ತಿಂದೇ ಇಲ್ಲ ನಾವು ಇದುವರೆಗೆ ಅಂತ.
ಹ್ಮ್.
ಆದ್ರೆ ನಮ್ಗೆ ಈಗ ಏನ್ ಮಾಡಿವಿ ಸರ್, ಈ ಸಲ ಹಣ್ಣಿಗೆ ಬಿಟ್ಟಿದ್ದೀವಿ ಸರ್.
ಹ್ಮ್.
ಮಳೆ ಬಂದು ಜಾಸ್ತಿ ಮಳೆ ಆಗಿದ್ದ ಕಾರಣ ಚಿಗುರು ಬಂದದ ಸರ್. ಈಗ ಮತ್ತೆ ವಾಪಸ್ ಮಳೆ ಸ್ವಲ್ಪ ಹೋದ ತಕ್ಷಣ ಕಡಿಮೆ ಆದ ತಕ್ಷಣ ಸ್ವಲ್ಪ ಕಟಿಂಗ್ ಮಾಡಿ ಮತ್ತೆ ವಾಪಸ್ ಫ್ಲವರಿಂಗ್ ಬಿಡ್ಬೇಕಂತ ಮಾಡಿವಿ ಸರ್ ಈಗ.
ಹ್ಮ್ ಹ್ಮ್ ಹ್ಮ್. ಈಗ ಆ ಬಲ್ಕ್ ಆಗಿ ಜಾ ಇಷ್ಟು ಆರು ಎಕರೆಯಲ್ಲಿ ಇದ್ದ ಇದ್ದಾಗ ಆ ಒಂದೊಂದು ಸಂತೆಯಲ್ಲೇ ಮಾರಾಟ ಮಾಡಿ ಪ- ಆ, ಪೂರ್ತಿ ಹಣ್ಣನ್ನು ಮಾರಾಟ ಮಾಡಕ್ ಆಗಲ್ಲ. ಅಂತ ಟೈಮ್ನಲ್ಲಿ ಏನ್ ಮಾಡ್ತೀರಿ?
ನಾವೇನ್ ಮಾಡ್ತೀವಿ ಸರ್, ಹೈದರಾಬಾದ್ ಬೆಂಗಳೂರೊಳಗೆ organic ಶಾಪ್ಸ್ ಅದ ಸರ್, ಅವ್ರು ಬಲ್ಕ್ ಆಗಿ ತೊಗೊಂತಾರೆ ಸರ್, ಟನ್ಸ್ ಗಟ್ಲೆ ತೊಗೊಂತಾರೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಮೊದ್ಲಿಂದ natural farming ಮಾಡಕತ್ತಿರೋದು ಅವ್ರಿಗೆ ಗೊತ್ತಿತ್ತು ಸರ್.
ಹ್ಮ್.
ಅವರು ಟೇಸ್ಟ್ ನೋಡ್ಯಾರ ಸರ್. ನಾವು ಒಂದ್ಸಲ ಹಣ್ಣು ಕಳಿಸಿದ್ವಿ ಅವರಿಗೆ.
ಹ್ಮ್.
ಅವ್ರು ಏನಂತಾರೆ ಸರ್, ಗ ದೀಪಾವಳಿ ಗಂಡ ಯಾವಾಗಾದ್ರೂ ಕೊಡ್ರಿ, all over three sixty five days, ವರ್ಷದ ಮುನ್ನೂರ ಅರವತ್ತು ದಿವಸ ಯಾವಾಗಾರು ಕೊಟ್ರಿ ತೊಗೊಂತೀವಿ, ಟನ್ಸ್ ಗಟ್ಲೆ ಇದ್ರು ತೊಗೊಂತೀವಿ ಅಂತಂದು ಒಂದು ಇದನ್ನ ಮಾಡ್ಯಾರ ಸರ್.
ಹ್ಮ್.
ನಮ್ಗೆ ಭರವಸೆ ಕೊಟ್ಟಾರ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವೇನೇ ಮಾಡ್ರಿ ಪರ್ಚೇಸ್ ಮಾಡ್ತೀವಿ ನಾವು ಅಂತ ಭರವಸೆ ಕೊಟ್ಟಾರ ಸರ್. ಡಿಮ್ಯಾಂಡ್ ಐತೆ ಸರ್, ಸಪ್ಲೈ ಮಾಡಕ್ ನಾವು ರೆಡಿ ಆಗ್ಬೇಕು ಸರ್ ಈಗ. ಹಾಂ ಸರ್.
ಹಾ. Okay sir.
ಹೋದ್ ಸಲ ಏನು ಮಾಡಿದ್ವಿ ಸರ್, ಹೋಲ್ಸೇಲ್ ದಾಳಂಬ್ರಿ ಹಣ್ಣು ಅವರಿಗೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಹಂಗೆ ಹೈದರಾಬಾದ್ ಕೊಟ್ಟಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
organic ಶಾಪ್ಸಿಗೆ ಹೈದರಾಬಾದಿಗೆ ಡೈರೆಕ್ಟ್ ನಮಗೆ ತಿಂದು ನೋಡಿ ಅವರೇ ತರ್ಸ್ಕೊಂಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಟನ್ಸ್ ಗಟ್ಟಲೆ ಅವರೇ ತರ್ಸ್ಕೊಂಡು ಅಷ್ಟು ಹಣ್ಣು ಅವರಿಗೆ ಹೈದರಾಬಾದ್ನವ್ರಿಗೆ ಒಂದು ನೂರ ಇಪ್ಪತ್ತು ರೂಪಾಯಿ ಕೆಜಿ ಹಂಗೆ ಅಲ್ಲೇ ಕೊಟ್ಟಿದ್ವಿ ಸರ್. ಅವಾಗ ಮಾರ್ಕೆಟ್ ರೇಟ್ ಮೂವತ್ತು ರೂಪಾಯಿ ಇತ್ತು, ನಾವು ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಟ್ಟಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್. ನೂರ ಇಪ್ಪತ್ತು ರೂಪಾಯಿ ಕೊಟ್ಟು.
ಹಾಂ ಸರ್, ಅಂದ್ರೆ ನಾಲ್ಕು ಪಟ್ಟು ಹೆಚ್ಚಿಗೆ ಕೊಟ್ಟಿದ್ವಿ ಸರ್.
ಹ್ಮ್ ಒಟ್ನಲ್ಲಿ ಈ natural farming ಅಲ್ಲಿ ಒಳ್ಳೆ ಕ್ವಾಲಿಟಿ ಹಣ್ಣು ಕೊಟ್ಟ ಮೇಲೆ ಅದಕ್ಕೆ ತಕ್ಕಂಗ ರೇಟನ್ನು ಸಿಗಬೇಕಂತ.
ಹಾಂ ಸರ್. ಹಾಂ ಸರ್, ರೇಟ್ ಸಿಗುತ್ತೆ ಸರ್.
ಈಗ
ಆಮೇಲೆ ಮಾ ಗ್ರಾಹಕರ ಅದು ರುಚಿ ನೋಡಿದ್ಮೇಲೆ ಸರ್ ನಮ್ಗೆ ವಾಪಸ್ ಬೆನ್ನತ್ತಾರೆ ಸರ್, ದಾಳಂಬ್ರಿ ಬೆಳೆದು ಕೊಡ್ರಿ ಬೆಳೆದು ಕೊಡ್ರಿ ಅಂದ್ರೆ.
ಹ್ಮ್.
ಆಮೇಲೆ ನಮ್ದು ಇನ್ನೊಂದೇನು ಸರ್, ಕಷ್ಟಪಟ್ಟು ದಾಳಂಬ್ರಿ ಹೆಂಗಾರ ಮಾಡಿ ಸಕ್ಸಸ್ ಮಾಡಿ ತೆಗಿಬೇಕಂತಂದು ರೆಡಿ ಮಾಡಿ ಇದಕ್ಕೆ ನಿಂತೀನಿ ಸರ್ ಫೀಲ್ಡಿಗೆ. ಈಗ ದಾಳಂಬ್ರಿ ಹಣ್ಣು ಬೆಳೆದು ಸಪ್ಲೈ ಮಾಡ್ಬೇಕಂತ ರೆಡಿ ಮಾಡಿ ಸರ್. ಹಾಂ ಸರ್.
ಓಕೆ ಸರಿ, ಚೆನ್ನಾಗಿ ಬೆಳೀರಿ ಸರ್.
ಹಾಂ ಸರ್.
ನಿಮ್ ಕಡೆಯಿಂದ ಇನ್ನೂ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ.
ಏ ಆಗಲಿ ಸರ್. ಹಾಂ ಸರ್.
ನಮಸ್ಕಾರ ಸರ್.
ಹಾಂ ನಮಸ್ಕಾರ. ಈ ಪಾಳಕರ್ ಸರ್ ಮೆಥಡ್ ನೀವು ಹೇಳ್ದಂಗೆ ಸರ್, ಮ್ಯಾಂಗೋ ಮೂವತ್ತೆರಡು ಮೂವತ್ತೆರಡು ಹಚ್ಚಿವಲ್ಲ ಸರ್.
ಹಾಂ ರೀ.
ಈ ಮೂವತ್ತೆರಡು ಮೂವತ್ತೆರಡರೊಳಗೆ ಹೋದ ವರ್ಷ ಗೊಟ್ಟ ಉರಿತು ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಈ ಗೊಟ್ಟ ಊರಿದ್ದಂಗೆ ಅಂದ್ರೆ ಸರ್, ಇದು ಒಂದ್ ನಮ್ಮ ತೋಟ ಮೂರ್ ತಿಂಗಳ ನೀರಿಲ್ಲ ಅಂದ್ರೂ ಇದು ಮಾತ್ರ ಹಚ್ಚ ಹಸ್ರು ಹೆಂಗಿತ್ತು ಹಂಗೆ ಇತ್ತು ಸರ್ ಇದು.
ಹೋ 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 ಹೋ.
ಈಗ ಇದು ಹೋದ್ ಸಲ ಗ್ರಾಫ್ಟಿಂಗ್ ಗೂಟಿ ಕಟ್ಟಿದ್ವಿ ಸರ್, ಅದನ್ನ ಫೇಲ್ ಆಗಿತ್ತು ಸರ್.
ಹ್ಮ್. ಹ್ಮ್ ಹ್ಮ್.
ಗೂಟಿ ಗ್ರಾಫ್ಟಿಂಗ್ ಫೇಲ್ ಆಗಿದ್ದಕ್ಕೆ ನಾವೇನ್ ಮಾಡಿದ್ವಿ ಸರ್, ಈ ಸಲ ಮತ್ತೆ ವಾಪಸ್ ಹೆಡ್ ಬ್ಯಾಕ್ ಮಾಡಿ ವಾಪಸ್ ಚಿಗುರಿಗೆ ಬಿಟ್ಟಿವಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದ್ರಾಗ ಒಂದು ಚಿಗುರು ಸ್ವಲ್ಪ ಗ್ರಾಫ್ಟಿಂಗ್ ಮಾಡಕ್ ಹೆಂಗಿರ್ಬೇಕಂದ್ರೆ ಸರ್, ನಮ್ದು ಈ ಕಡ್ಡಿ ಏನೈತಲ್ಲ ಸರ್, ಪೆನ್ಸಿಲ್ ಗಾತ್ರ ಇರ್ಬೇಕು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಕಡ್ಡಿ ಪೆನ್ಸಿಲ್ ಸೈಜಿಗೆ ಬರ್ಬೇಕು ಸರ್.
ಸೈಜಿಗೆ ಬರ್ಬೇಕು. ಹ್ಮ್.
ಅವಾಗ ಕೊಯ್ದು ನಮ್ಗೆ ಯಾವ್ದು ವೆರೈಟಿ ಬೇಕು ಅದು ಕಟ್ಕೊಂತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅವಾಗ ಉಳ್ದಿದ್ದು ಎಷ್ಟು ಬೇಕು ಅಷ್ಟು ಕಟ್ಕೊಂಡು ಉಳ್ದಿದ್ದು ತೆಗೆದು ಬಿಡ್ತೀವಿ ಸರ್.
ಉಳ್ದು ಕಟ್ ಮಾಡೋದು. ಹ್ಮ್ ಹ್ಮ್.
ಇದು ತೆಗೆದ್ರಿಂದ ಏನಾಗುತ್ತೆ ಸರ್, ಈ ಗ್ರಾಫ್ಟಿಂಗ್ ಸಕ್ಸಸ್ ಅದ ಸರ್, ನಮಗೆ ತಾಯಿ ತಳಗಡೆ ಮದರ್ದು ಜವಾರಿ ಇರುತ್ತೆ ಸರ್, ತಾಯಿ ಜವಾರಿ ಸರ್.
ಹ್ಮ್.
ಮೇಲೆ ನಮ್ಗೆ ಯಾವ್ದು ಬೇಕು ಅದು ಸರ್. ತಾಯಿ ಜವಾರಿ ಮದರ್ ಬೇ ತಾಯಿ ಬೇರೆ ಆಳ ಹೋಗಿರೋದ್ರಿಂದ ಸರ್, ಗಿಡ ಒಟ್ಟ ಗಾಳಿಗೆ ಮಳೆಗೆ ಬೀಳಲ್ಲ ಸರ್, ಸೇಫ್ಟಿ ಇರುತ್ತೆ ಸರ್.
ಸೇಫ್ಟಿ ಇರ್ತದ. ಹ್ಮ್.
ಹಾಂ ಸರ್.
ಈ ಭೂಮಿಗೆ ನೀರಿನ ತೊಂದರೆ ಇರೋದ್ರಿಂದ ಸರ್ ನಾವೆಲ್ಲ ಬೆಳೆಗಳನ್ನ ಹಾಕ್ಕೊಂಡಿವಿ. ಈಗ ಎಷ್ಟು ಪ್ರಯತ್ನ ಮಾಡ್ಬೇಕು ಅಷ್ಟು ಮಾಡಕತ್ತೀವಿ ಸರ್. ಮುಂದೆ ನೀರು ಹೋಯ್ತಂದ್ರೆ ಅದೇ ಉದ್ದೇಶಕ್ಕೆ ಈ ಮಾವು ಹೆಚ್ಕೊಂಡಿವಿ ಸರ್. ಮೊದಲು ಮಾವು ಇದ್ದಿಲ್ಲ. ಈಗ ನಾವು ಪಾಳೇಕರ್ ಸರ್ದು ಹುಡ್ಕೊಂಡು ಜವಾರಿ ಬೀಜನ ಹುಡ್ಕೊಂಡು ತಮ್ಮಂದು ಮೂರು ವರ್ಷಗಟ್ಟಲೆ ಸತತ ಪ್ರಯತ್ನ ಮಾಡಿ ಈಗ ಮಾಡೀವಿ ಸರ್. ಇದನ್ನ ಇದು ಸಕ್ಸಸ್ ಆತಂದ್ರೆ ಇದನ್ನ ನಾವು ಮಹಾರಾಷ್ಟ್ರದಾಗ ನೋಡಿ ಬಂದಿದ್ವಿ ಸರ್. ತೋಟನ ಏಳೆಂಟು ವರ್ಷದ ತೋಟ ನೋಡಿದ್ವಿ.
ಹ್ಮ್.
ಸಿಕ್ಕಾಪಟ್ಟೆ ಈಲ್ಡ್ ಬರೋದು, ಕ್ವಾಲಿಟಿ ಬರೋದು ಎಲ್ಲ ಇತ್ತಂದ್ರೆ ಅದನ್ನ ನೋಡಿ ನಾ ಇದನ್ನ ಪ್ರಯೋಗ ಮಾಡಿದೆ. ಈಗ ಇದು ಸಕ್ಸಸ್ ಆತಂದ್ರೆ ನೀರು ಹೋದ್ರೂ ಮೂರು ವರ್ಷ ಇದನ್ನ
ಏನ್ ತೊಂದ್ರೆ ಇಲ್ಲ.
ಎಂಟು ದಿವ್ಸಕ್ಕೊಮ್ಮೆ ನೀರು ಬಿಟ್ಕೊಂಡು ಸಕ್ಸಸ್ ಮಾಡ್ಕೊಂಡ್ರೆ ಇದು ನೀರು ಇರ್ಲಾರ್ದ ಒಣ ಬೇಸಾಯದಾಗ ಮಾವು ಬೆಳ್ಕೊಂಡು ದುಡ್ಡು ನೀರಿಲ್ಲಂದ್ರೂ ಬದುಕಕ್ಕೆ ಒಂದು ದಾರಿ ಬೇಕಂತ ಇದು ಪ್ರಯತ್ನ ಮಾಡಿ ನೋಡಿ ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಹಾಂ ನೋಡಮಂತ.
ಆಗ್ಲಿ ಸರ್, ಆಗ್ಲಿ.
ಹ್ಞೂ
ನಿಮ್ ಕಡೆಯಿಂದ ಎಷ್ಟೋ ಜನರಿಗೆ ಅನುಕೂಲ ಆಗ್ತದ್ರಿ.
ಅಂದ್ರೆ ನಾವು ತಿಂದು ನಾವು ಒಬ್ಬರೇ ಹೋಗ್ಬಾರ್ದು, ನಾವು ತಿಂದು ನನ್ನ ಮೊಮ್ಮಕ್ ಮಕ್ಕಳು ತಿಂದು ಮೊಮ್ಮಕ್ಕಳು ತಿಂದು ಮರಿ ಮೊಮ್ಮಕ್ಕಳು ತಿನ್ಬೇಕನ್ನೋ ಉದ್ದೇಶಕ್ಕೆ ಮಾಡಿ ಸರ್ ಇದನ್ನ. ಅಂದ್ರೆ ಮುಂದೆ ಮೊಮ್ಮಕ್ಕಳು ಹಣ್ಣು ತಿನ್ಬೋ ಹೊತ್ನ್ಯಾಗ ಏ ನಮ್ಮ ಅಜ್ಜ ಒಬ್ಬ ಇದ್ನಪ್ಪ ಇಂಥದ್ದೊಂದು ಮಾಡಿಟ್ಟು ಅಂತ ಆ ಒಂದು ನೆನಪು ಇರಲಿ ಅನ್ನೋ ಉದ್ದೇಶಕ್ಕೆ ಇದು ಕಷ್ಟಪಟ್ಟು ನಾಲ್ಕು ವರ್ಷದಿಂದ ಕಷ್ಟಪಟ್ಟು ಪ್ರಯತ್ನ ಮಾಡಿ ನೋಡಿ ಸರ್ ಇದು.
ಮಾಡಿಟ್ಟು ಹೋಗ್ಯಾನ. Okay sir.
ಅದು ಯಾಕಂದ್ರೆ ನಾನು ಇಲ್ಲಿ ಈ ಏರಿಯಾದಾಗ ಯಾರೂ ಮಾಡಿಲ್ಲ ಸರ್, ಮಹಾರಾಷ್ಟ್ರ ಮಾಡಿದ್ದು ನೋಡಿದ್ದೆ. ಇದೊಂದು ಮಾಡಿ ನೋಡಿದ್ರೆ ಮುಂದೆ ಜನರಿಗೆ ಅನುಕೂಲ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತಂತ ಮಾಡಿ ನೋಡಿ ಸರ್ ಇದು ಪ್ರಯತ್ನ.
Okay sir.
ಹಾಂ.
ಸರ್. ಇದು ನಮ್ದು ಆರು ಎಕರೆ ತೋಟಕ್ಕೆ ನಮ್ದು ಗೊಬ್ಬರಗಳನ್ನ ಜೀವಾಮೃತ ಆತು, ಆ, ಈಗ ಇವೆಲ್ಲ ಬಿಟ್ಕೊಳಕ್ ಡ್ರಿಪ್ಪಿನ ಮುಖಾಂತರ ಬಿಟ್ಕೊಳಕ್ ಸರ್ ಈ ಶೆಡ್ ಮಾಡೀವಿ ಸರ್.
ಹಾಂ ರೀ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಏನಂದ್ರೆ ಸರ್, ನಮ್ದು ಭೂಮಿ ನಮ್ದು ಇಲ್ಲಿ ನೀರು ಇಲ್ಲಾರ್ದ ಕಾರಣ ಬ ಈ ಆರು ಎಕರೆ ತೋಟಕ್ಕೆ ನೀರು ಕಡಿಮೆ ಸರ್.
ಹಾಂ ರೀ. ಹ್ಮ್ ಹ್ಮ್.
ಹಾಗಾಗಿ ಬೋರ್ವೆಲ್ ನೀರು ಕಡಿಮೆ ಆಗುತ್ತೆ, ಡ್ರಿಪ್ಪಿಗೆ ಸ್ವಲ್ಪ ಪ್ರೆಷರ್ ಸಾಲಲ್ಲ ಅಂತಂದು ಈ ಬಾವಿ ರೆಡಿ ಮಾಡ್ಕೊಂಡಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಇಪ್ಪತ್ತು ಫೀಟ್ ಸುತ್ತ ಸರೌಂಡಿಂಗ್ ಸರ್, ರೇಡಿಯಸ್ ಇಪ್ಪತ್ತು ಫೀಟ್ ಸುತ್ತ ಆಳುತ್ತೆ ಸರ್.
ಹ್ಞೂ ರೀ.
ಒಳಗಡೆ ಡೆಪ್ತ್ ಏನೈತೆ ಸರ್, ಹದಿನೈದು ಫೀಟ್ ಐತೆ.
ಹ್ಮ್ ಹ್ಮ್ ಹ್ಮ್.
ಒಂದ್ಸಲ ಒಂದ್ ಲಕ್ಷ ಲೀಟರ್ ನೀರು ಹಿಡಿತೈತೆ ಸರ್.
ಹ್ಮ್.
ಇದನ್ನ ಏನ್ ಮಾಡ್ಕೊಂಡ್ವಿ ಸರ್, ಅಷ್ಟು ಬೋರ್ವೆಲ್ ನೀರು ತಂದು ಇಲ್ಲಿ ಹಾಕ್ತೀವಿ ಸರ್. ಇದಕ್ಕೆ ಇಲ್ಲಿದ್ದ ನಾವು ಡ್ರಿಪ್ಪಿಗೆ ಇದನ್ನ ಇಲ್ಲಿದ್ದ ಕೊಡಕತ್ತೀವಿ ಸರ್.
ಹ್ಮ್ ಹ್ಮ್. ಓಹೋ.
ಈ ನಮ್ದು ಏನ್ ಜೀವ ಇದನ್ನ ಇದನ್ನ ಕೊಡ್ತೀವಲ್ಲ ಸರ್, ಜೀವಾಮೃತ ಅವೆಲ್ಲ ಫಿಲ್ಟರ್ ಮಾಡಿ ಡ್ರಿಪ್ಪಿಗೆ ಕೊಡ್ತೀವಲ್ಲ ಸರ್.
ಹಾಂ ರೀ.
ಇದು ಏನೈತಲ್ಲ ಸರ್, ಇಲ್ಲಿ ಇಲ್ಲಿ ಫಿಲ್ಟರ್ ಮುಖಾಂತರ ಫಿಲ್ಟರ್ ಆಗಿ ಹೋಗುತ್ತೆ.
ಓಹೋ ಹೋ.
ಇಲ್ಲಿ ವೆಂಚುರಿ ಮುಖಾಂತರ ಸೈಡ್ ಸರ್, ಇಲ್ಲಿ ವೆಂಚುರಿ ಮುಖಾಂತರ ಈ ವೆಂಚುರಿ ಮಾಡಿವಿ ಸರ್.
ಹಾಂ ಹಾಂ, ಇದ್ರಲಿಂತ ಕೊಡ್ತಾರೆ.
ಇಲ್ಲಿ ವೆಂಚುರಿ ಬ್ಯಾರಲ್ ಮುಖಾಂತರ ಜೀವಾಮೃತ ಎಲ್ಲ ಇಟ್ಟು ಫಿಲ್ಟರ್ ಮಾಡಿ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಜೀವಾಮೃತಕ್ಕಂತಾನೆ ಇಲ್ಲಿ ಸರ್ ಇದು ಅರ್ಕಲ್ ಫಿಲ್ಟರ್ ಅಂತ ಮಾಡ್ತೀವಿ ಸರ್.
ಏನ್ ಫಿಲ್ಟರ್ ಸರ್ ಅದು?
ಅರ್ಕಲ್ ಫಿಲ್ಟರ್ ಅಂತ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ನೆಟಾಫೆಮ್ ಕಂಪ್ನಿ ಅರ್ಕಲ್ ಫಿಲ್ಟರ್ ಅಂತ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಇದ್ರದ್ದು ಹೆಂಗಿರುತ್ತೆ ಅಂದ್ರೆ ಸರ್, ಜೀವಾಮೃತ ಎಷ್ಟು ತಿನ್ನ ಮ- ಗಟ್ಟಿ ಇರುತ್ತೆ ಸರ್.
ಹ್ಮ್ ರೀ.
ನಾವ್ ಎಷ್ಟ ಫಿಲ್ಟರ್ ಮಾಡಿದ್ರು ಅದ್ರೊಳಗ ಸಣ್ಣದು ಸಗಣಿ ಅಂಶ ಇದ್ದ ಇರುತ್ತಲ್ಲ ಸರ್, ಅದನ್ನ ಫಿಲ್ಟರ್ ಆಗ್ಬೇಕನ್ನೋ ಸಂಬಂಧ ಇದು ಮಾಡಿದ್ವಿ ಸರ್.
ಇರ್ತದ ಸರ್. ಹೌದು. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡಿ ಸರ್, ಈಗ ನಿನ್ನೆ ನಿನ್ನೆ ಬಿಟ್ಟಿವಿ ಸರ್.
ಹ್ಮ್ ಹ್ಮ್.
ನಿನ್ನೆ ಬಿಟ್ಟಾಗ ಏನಾಗುತ್ತೆ ಸರ್, ಇದೆಲ್ಲ ಇಲ್ಲೇ ಬ್ಲಾಕ್ ಆಗಿಬಿಡುತ್ತೆ.
ಓಹೋ ಹೋ.
ಇಲ್ಲಿ ಬ್ಲಾಕ್ ಆಗಿ ಒಳಗ ಡ್ರಿಪ್ ಒಳಗೆ ಏನು ಕ- ಕಸರು ಹೋಗ್ಲಾರ್ದಂಗ ಇಲ್ಲೇ ಕಾ ಫಿಲ್ಟರ್ ಆಗ್ಬಿಡುತ್ತೆ.
ಕಸರು ಹೋಗ್ದಲ್ಲ, ಫಿಲ್ಟರ್ ಆಗಿಬಿಡ್ತದ. ಹ್ಮ್ ಹ್ಮ್ ಹ್ಮ್.
ಈಗ ಇದನ್ನೇನೈತಲ್ಲ ಸರ್, ಟೂ ಟೂ ಡೇಸಿಗೆ ಒಂದ್ಸಲ ಇದನ್ನ ವಾಶ್ ಮಾಡ್ತೀವಿ ಸರ್.
ಕ್ಲೀನ್ ಮಾಡೋದು. ಹ್ಮ್ ಹ್ಮ್ ಹ್ಮ್.
ವಾಶ್ ಮಾಡಿ ವಾಪಸ್ ಹಾಕ್ಬೇಕು ಸರ್ ಇದನ್ನ.
ಹ್ಮ್ ಹ್ಮ್. ಇಷ್ಟೇ ರೀ ವಾಶ್ ಮಾಡೋದು?
ಇಷ್ಟೇ ಸರ್.
ಹ್ಮ್ ಹ್ಮ್.
ಇದು ವಾಶ್ ಮಾಡಿದ ತಕ್ಷಣ ಇದು ವಾಪಸ್ ಫಿಟ್ ಮಾಡ್ಬೇಕು ಸರ್.
ಹ್ಮ್, ಮತ್ತೆ ಬಿಡ್ಬೋದು.
ಮತ್ತೆ ನೆಕ್ಸ್ಟ್ ಬಿಡ್ಬೋದು ಸರ್ ಮತ್ತೆ.
ಹ್ಮ್ ಹ್ಮ್. Super sir.
ಇದು ನಮ್ದು ಒಂದು ಜೀವಾಮೃತ ಸರ್.
ಹ್ಮ್.
ಈ ಜೀವಾಮೃತ ಏನೈತಲ್ಲ ಸರ್, ಹದಿನೈದು ನೂರು ಲೀಟರ್ ಸರ್ ಇದು.
ಹ್ಮ್ ಹ್ಮ್.
ಇದನ್ನ ರೆಡಿ ಮಾಡ್ಕೊಂತೀವಿ ಸರ್. ಇದನ್ನ ಏನ್ ಮಾಡ್ತೀವಿ ಸರ್, ಡ್ರಿಪ್ ಮುಖಾಂತರ ಕೊ- ಕೊಡೋದಾದ್ರೆ ಡ್ರಿಪ್ ಮುಖಾಂತರ ಕೊಡ್ತೀವಿ ಸರ್. ಇಲ್ಲ ಲೇಬರ್ ಥ್ರೂ ಡೈರೆಕ್ಟ್ ಗಿಡಕ್ಕನ ಎರಡು ಎರಡು ಲೀಟರ್, ಆ ಕಡೆ ಎರಡು ಲೀಟರ್, ಈ ಕಡೆ ಎರಡು ಲೀಟರ್, ನಾಲ್ಕು ಲೀಟರ್ ಹಾಕಿಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದನ್ನ ಫಿ- ಹದಿನೈದು ದಿವ್ಸಕ್ಕೆ ಒಂದ್ಸಲ ಜೀವಾಮೃತ ಹಾಕ್ತೀವಿ ಸರ್ ನೆಲಕ್ಕೆ.
ಹ್ಮ್.
ಆದ್ರೆ ನಾವು ನೋಡಿದ ಪ್ರಕಾರ ಸರ್, ಜೀವಾಮೃತಕ್ಕೆ ಎಷ್ಟ ಫಿಲ್ಟರ್ ಹಾಕಿಲ್ಲ ಸರ್, ನಾವು ಅರ್ಕಲ್ ಫಿಲ್ಟರ್ ಹಾಕ್ಸಿದ್ರು ಡ್ರಿಪ್ ಲಾಕ್ ಹಾಕಾವ ಸರ್. ಅದನ್ನ ಆಗದ್ ನೋಡಿ ನಾವೇನ್ ಮಾಡಿದ್ವಿ ಸರ್, ಇದನ್ನ ಡ್ರಿಪ್ ಇದನ್ನ ಬಂದ್ ಮಾಡಿ ಗಿಡಕ್ಕೆ ಡೈರೆಕ್ಟ್ ಹಾಕ್ಸಕ್ಕೆ ಡೈರೆಕ್ಟ್ ಹಾಕಿಸ್ತೀವಿ ಸರ್.
ಡೈರೆಕ್ಟ್ ಆಗಿ.